ತೊಗರಿಗೆ ಬೇರೆ ಇರ್ತದ ಸೆಟ್ಟಿಂಗ್, ಮತ್ತ ಹೆಸರ, ಉದ್ದ, ಜೋಳ, ಕಡ್ಲಿ ಎಲ್ಲಾ ಥರದ ಬೀಜಕ್ಕೂ ಎಲ್ಲಾ ಥರದ ಏನ್ ನೀವು ಬಿತ್ತಣಿಕೆ ಮಾಡಬೇಕಾದ್ರೂ ಇದ್ರೊಳಗೆ ಸೆಟ್ಟಿಂಗ್ ಅದ ಸರ್.
ಹಾಂ ರೀ. ಹಾಂ ರೀ. ಸೆಟ್ಟಿಂಗ್ ಬೋಧನಾಥ ಎರಡು ಕೆಲಸ ಒಂದೇ ಸಾರಿಗೆ.
ಹಾ, ಟೂ ಇನ್ ಒನ್ ಆತದ ಸರ್. ರೈತರು ಕೇಳಿದ್ರೆ ಇಲ್ಲಪ್ಪ ನಾವು ಬೋದ್ ಹಾಕಿ ಬಿತ್ತತೀವಿ, ನಾವು ಮಳಿ ಹೆಚ್ಚಾದ್ರೆ ನಮ್ದು ಬೆಳಿ ಸೈಲತ್ತದ, ಅದನ್ನು ಅನುಕೂಲ ಮಾಡ್ತೀವಿ.
ಹಾಂ ಹಾಂ
ರೈತರಿಗೆ ನಾವು ವಿಡಿಯೋ ಕಾಲ್ ಮಾಡಿದ್ರೆ ಸಾಕು ಸರ್, ಅವ್ರು ಏನದ ಅವರಿಗೆ ಅಲ್ಲೇ ನಾವು ಸಮಸ್ಯೆ ಬಗೆಹರಿಸ್ತೀವಿ ಸರ್.
ಓಕೆ.
ಅಷ್ಟು ಈಸಿ ಆಗದ ಸರ್ ಇದ್ರೊಳಗೆ. Same rate sir, same rate.
ಹಾಂ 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 ಸರ್.
ಎರಡು ಕೂರ್ಗಿ ಯಾವಾಗ ತಗೊಂಡ್ರು ರೇಟ್ ಸೇಮ್ sir.
ಹಾಂ ಸರ್.
Fifty percent farmer ಕಟ್ತಾರೆ ಸರ್.
ಹಾಂ ರೀ.
ಕಟ್ಟಿ ವರ್ಕ್ ಆರ್ಡರ್ ನಮ್ಗೆ ತೋರ್ಸಿದ್ರೆ ಸಾಕು, ನಾವು ಅವ್ರಿಗೆ ಇರ್ತಕ್ಕಂಥ ಊರಿಗೆ ನಾವು ಡೆಲಿವರಿ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ
ಸೌಳು ಭೂಮಿ ಅಂತೀವಿ, ಅದಕ್ಕೆ ಸಮಿತದ ಅಂತ ಹೇಳಿ ಭಾಳ ರೈತರು ಕಾಂಪ್ಲೇಂಟ್ ಇತ್ತು ಸರ್ ನಮಗೆ.
ಹೌದು ಸರ್.
ಕಾಂಪ್ಲೇಂಟ್ ಇದ್ದ ಸಂಬಂಧ ಏನ್ ಮಾಡೀನಿ ಸರ್, ಇದು ಇದು ಕಾರ್ಬನ್ ಸ್ಟೀಲ್ ಹಾಕಿನಿ ಸರ್.
ಹಾಂ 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 ಹಾಂ
ಇದು ಸಾಯಲ್ಲ, ಜಲ್ದಿ ಸಮಿ ಸವಿಯಲ್ಲ, ಬಿಟ್ ಏನೇ ಕಲ್ಲು ಬಂದ್ರು ಡ್ಯಾಮೇಜ್ ಆಗದಂಥದ್ದು ಏನು ಮೆಟೀರಿಯಲ್ ಇಲ್ಲ ಸರ್ ಇದ್ರೊಳಗೆ.
ಹಾಂ ರೀ. ಹಾಂ ರೀ. ಓಕೆ.
ಶಾರ್ಟ್ ಕಟ್ದಾಗ ಹೇಳ್ಬೇಕಾದ್ರೆ ನೋಡಿ ಸರ್, ಇಲ್ಲಿ ತನ ಯಾರು ರೈತರು ಒಯ್ದ್ರು ಫಸ್ಟ್ ಸರ್ವಿಸ್ ಕೊಡ್ತೀವಿ ಸರ್.
ಹಾಂ.
ಒಂದ್ ಫೋನ್ ಮಾಡಿದ್ರೆ ಸಾಕು.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುವು. ಇವತ್ತು ನಾವು ನಮ್ಮ ಕಲಬುರಗಿ ಜಿಲ್ಲೆಯ ರಾಷ್ಟ್ರಕೂಟರ ನಾಡು ಸೇಡಂ ಪಟ್ಟಣದಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಸ್ಮಾರ್ಟ್ ಮೆಟಲ್ ವರ್ಕ್ಸ್ ಅಂತ ವಿಶೇಷ ರೀತಿಯಲ್ಲಿ ಇಲ್ಲಿ ಕೃಷಿ ಉಪಕರಣಗಳನ್ನ ತಯಾರು ಮಾಡ್ತಾ ಇದ್ದಾರೆ. ನಮಗೂ ಹೊಸದಾಗಿ ಗೊತ್ತಾಯ್ತು. ಇವ್ರ ಬಗ್ಗೆ ಒಂದು ಪರಿಚಯ ಮಾಡ್ಕೊಳ್ಳೋಣ, ಇವ್ರು ಮಾಡುತ್ತಿರುವ ಮೆಟೀರಿಯಲ್ಗಳ ಬಗ್ಗೆ ಮಾಹಿತಿ ಪಡೆಯೋಣ ಅಂತ ಬಂದಿದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮಸ್ಕಾರ ರೈತ ಬಾಂಧವರಿಗೆ. ನನ್ನ ಹೆಸರು ಉತ್ತಮ್ ಸಾಗರ್ ಅಂತ ಹೇಳಿ. ನಾವು ಇಲ್ಲಿ ತಾಲೂಕಾ ಸೇಡಂನಲ್ಲಿ ಕೂರ್ಗಿ ಮತ್ತು ಕುಂಟಿ ಮತ್ತು ನೇಗಿಲು, ಅದಕ್ಕೆ ಬಿಟ್ರೆ ಸ್ಪ್ರೇಯರ್ ಮಷೀನು ಎಲ್ಲ ತಯಾರು ಮಾಡ್ಕೊಡ್ತೀವಿ ಸರ್.
ಕೃಷಿಗೆ ಏನೇನ್ ಬೇಕೋ ಎಲ್ಲ ಉಪಕರಣಗಳು ತಯಾರು ಮಾಡ್ತಾರೆ.
ಎಲ್ಲ ಅಷ್ಟು ಸರ್. ಏನು ಬೇಕು ಫಸ್ಟ್ ಸ್ಟಾರ್ಟಿಂಗ್ಲಿಂದ ಮತ್ತು ರಾಶಿ ಮಾಡಲಿ ತನ ಅದ್ರದ್ದು ನಮ್ಮಲ್ಲಿ ತಯಾರಾಗ್ತಕ್ಕಂಥ ನಾವು ಕೊಡ್ತೀವಿ. ಇನ್ನೂ ಹೆಚ್ಚಿಂದ ಏನಾರೇ ಇತ್ತು ಅಂದ್ರೆ ಹೊರಗಡೆಯಿಂದ ಮೆಟೀರಿಯಲ್ ಏನು ಇದ್ದಿಲ್ಲ ಅಂದ್ರೆ ತರಿಸಿ ಕೊಟ್ಟು ನಮ್ಮ ರೈತರಿಗೆ ಅನುಕೂಲ ಆಗಪ್ಲೇನೆ ಮಾಡ್ಕೊಡ್ತೀವಿ ಸರ್.
ಹಾ ಹಾ ಸರ್, ವಿ ಇವು ವಿಶೇಷವಾಗಿ ಬಿತ್ತೋ ಕೂರಿಗೆಗಳು ನಿಮ್ಮಲ್ಲಿ ಪ್ರಸಿದ್ಧಿ ಪಡೆದಿದ್ದಾವೆ.
ಹಾಂ ಸರ್, ಹಾಂ
ಆ ಯಾವ ತರ ಮಾಡ್ತೀರಿ, ಯಾವ ತರ ವರ್ಕ್ ನಡೀತದೆ ಎಲ್ಲಾನು ಒಂದೊಂದಾಗಿ ತೋರಿಸ್ತಾ ಹೋಗಿ ಸರ್.
ಹಾಂ ಆಯ್ತು ಸರ್, ತೋರಿಸ್ತೀನಿ ಬನ್ನಿ ಬನ್ನಿ ಸರ್. ಇದೇ ನಮ್ಮ ವರ್ಕ್ಶಾಪ್, ಎಲ್ಲ ತಯಾರು ಮಾಡ್ತಕ್ಕಂಥದ್ದು ಮೆಟೀರಿಯಲ್ ಎಲ್ಲ ಇಲ್ಲಿ ಅದ.
ಹಾ ಹಾ ಹಾ
ಮತ್ತು ನಮ್ಮ ಸ್ಟಾಫ್ ನೋಡ್ರಿ ಸರ್, ಎಲ್ಲ ಕೆಲಸ ಮಾಡ್ಲತ್ತಾರ.
ಹಾ ರೀ ಸರ್. ಸರ್
ಪ್ರತಿ ಒಂದು ಇಲ್ಲೇ ತಯಾರು ಮಾಡ್ತೀವಿ ಸರ್. ಮೆಟೀರಿಯಲ್ ತಂದು ರೆಡಿಮೇಡ್ ಅನ್ನೋದು ಏನೂ ಇಲ್ಲ.
ಹಾ ಹಾ ಹಾ
ಒಂದು ಸಣ್ಣದು ಒಂದು ಏನ್ ಇದ್ರು ಮಷಿನ್ ಬೇಕಾಗ್ತಕ್ಕಂಥದ್ದು ಮೆಟಲ್ದಾಗ ಏನ್ ತಯಾರಾಗ್ತದ ಇಲ್ಲಿ ನಾವೇ ತಯಾರು ಮಾಡಿ ಕೊಡ್ತೀವಿ ಸರ್ ನಮ್ಮ ರೈತರಿಗೆ.
ಸರ್, ವಿಶೇಷವಾಗಿ ಕೂರಿಗೆ, ಬಿತ್ತೋ ಕೂರಿಗೆ ಯಾವ ತರ ಮಾಡ್ತೀರಿ, ಆ ಅದಕ್ಕೆ ಯಾವ ತರ ಮೆಟೀರಿಯಲ್ ಹಾಕ್ತೀರಿ, ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ ಸರ್.
ಬನ್ನಿ ಸರ್, ಹೇಳ್ತೀನಿ ಬನ್ನಿ ಸರ್. ಕೂರ್ಗಿವು ಎಲ್ಲ ಮೆಟೀರಿಯಲ್
ಈ ಫ್ರೇಮ್ ರೆಡಿ ಮಾಡ್ಕೊಳ್ತಾ ಇದ್ರೇನು ಸರ್?
ಮೇನ್ ಫ್ರೇಮ್ ಸರ್ ಇದು ರೆಡಿ ಆಗೋದು.
ಹಾಂ ಹಾಂ ಹಾಂ
ಮೇನ್ ಫ್ರೇಮ್ ಅಂದ್ರ ಎಲ್ಲ ಎಲ್ಲ ಕಡೆಗೆ ಏನ್ ಮಾಡ್ಲತ್ತಾರ ಸರ್ ಅಂದ್ರ ಸ್ಕ್ವೇರ್ ಟ್ಯೂಬ್ದಾಗ ಮಾಡ್ತಾರ ಸರ್.
ಹಾಂ ಹಾಂ ಹಾಂ
ಕಲ್ಲು ಇದ್ದಲ್ಲಿ ಡ್ಯಾಮೇಜ್ ಆಗ್ತದ ಭಾಳ.
ಹೌದ್ರಿ.
ಅದ್ರ ಸಂಬಂಧ ನಾವು ಏನ್ ಮಾಡ್ತೀವಿ, ಎಂಗಲ್ ಅಂತ ಬರ್ತದ ಸರ್ ಹಿಂಗ.
ಹಾಂ ರೀ.
ಈ ಎಂಗಲ್ ಒಳಗೆ ನಾವು ಬಾಕ್ಸ್ ಮಾಡಿ ರೆಡಿ ಮಾಡಿ ಮೇನ್ ಫ್ರೇಮ್ ಡ್ಯಾಮೇಜ್ ಆಗ್ಬಾರ್ದಂತ ಇದು ಮಾಡ್ತೀವಿ ಸರ್.
ಓಹೋ ಹೋ, ಈ ತರ ಮಾಡೋದ್ರಿಂದ ಬಂದೋಬಸ್ತ್ ಇರ್ತದ್ರಿ.
ಹಾ ಹಾ ಸರ್, ಎಷ್ಟು ವರ್ಷ ಆದ್ರೂ ಮೇನ್ ಫ್ರೇಮ್ ಏನು ಡ್ಯಾಮೇಜ್ ಆಗಲ್ಲ ಸರ್.
ಹಾಂ ಹಾಂ ಹಾಂ
ಇವಾಗ ಏನಪ್ಪಾ ಅಂದ್ರ ನಾವು ಹೆವಿ ಎಂಗಲ್ ಅಂದ್ರೆ ಮೇನ್ ಫ್ರೇಮ್ ಸರ್ ಇದು ಇದು ಸರ್ ಎರಡು ಎಂಗಲ್ ಜೋಡಿಸಿ ಮಾಡುದು.
ಹಾಂ ಸರ್. ಹಾಂ ರೀ. ಹಾಂ ರೀ.
ಇನ್ನ ಅನ್ಕಂಪ್ಲೀಟ್ ಸರ್ ಇದು.
ಹಾಂ ಹಾಂ
ಎಲ್ಲ ಕಂಪ್ಲೀಟ್ ಆಗಿ ಎಲ್ಲ ಟೋಟಲಿ ಫಿನಿಶಿಂಗ್ ಆದ ನಂತರ ಆ ಕಡೆ ಕಲರ್ ಹೋಗ್ತದೆ ಸರ್.
ಹಾಂ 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 ಹಾಂ
ಕಲರ್ ಹೋದ ನಂತರ ಅಲ್ಲಿ ಹೊರಗಡೆ ಇಟ್ಟು ಫಿಟ್ಟಿಂಗ್ ಮಾಡ್ತೀವಿ ಸರ್ ಕಂಪ್ಲೀಟ್ ಆಗಿ.
ಹಾಂ ರೀ. ಹಾಂ ರೀ. ಹಾಂ ಹಾಂ ಹಾಂ
ಯಾವತ್ ಕ್ಯಾಲಿ ನಮ್ಮ ರೈತರಿಗೆ ಅನುಕೂಲ ಆಗ್ಬೇಕಾದ್ರ ಎಲ್ಲ ಹೋಲ್ಸವ ಸರ್.
ಹಾಂ ರೀ.
ನಮ್ದು ಇಲ್ಲಿಂದ ಫಿಫ್ಟಿ ಕಿಲೋಮೀಟರ್ ತನ ಇದು ಎಲ್ಲ ಹೋಲ್ಸ್ ಅಡ್ಜಸ್ಟ್ಮೆಂಟ್ ಇರ್ತದೆ ಸರ್ ರೈತರಿಗೆ.
ಹ್ಮ್ ಹಾಂ ಹಾಂ ಯಾರು ಯಾ ಯಾವ ತರ ಸಾಲುಗಳು ಬಿಟ್ಕೊಂತಾರ ಆ ಪ್ರಕಾರ ಅಡ್ಜಸ್ಟ್ ಮಾಡ್ಕೊಂಡು.
ಹಾ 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 ಆ ಪ್ರಕಾರ ನಾವು ಮಾಡ್ಕೊಡ್ತೀವಿ ಸರ್.
ಓಹೋ ಹೋ ಹೋ.
ಇದು ಮೇನ್ ಅಂದ್ರ ಇವು ನೈನ್ ಟೈಮ್ಸ್ ಕೊಡ್ತೀವಿ ಸರ್ ನಾವು ಇವು.
ಹಾಂ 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 ರೀ ಸರ್.
ಆ ತೊಗರಿಗೆ ಬ್ಯಾರೆ ಇರ್ತದ ಸೆಟ್ಟಿಂಗ್, ಮತ್ತ ಹೆಸರ, ಉದ್ದ, ಜೋಳ, ಕಡ್ಲಿ ಎಲ್ಲಾ ಥರದ ಬೀಜಕ್ಕೂ ಎಲ್ಲಾ ಥರದ ಏನ್ ನೀವು ಬಿತ್ತಣಿಕೆ ಮಾಡ್ಬೇಕಾದ್ರೂ ಇದ್ರೊಳಗೆ ಸೆಟ್ಟಿಂಗ್ ಅದ ಸರ್.
ಹಾಂ ರೀ. ಹಾಂ ರೀ. ಸೆಟ್ಟಿಂಗ್ ಇರ್ತದೆ.
ಹಾ, ರೈತರಿಗೆ ನಾವು ಹೇಳ್ಕೊಡ್ತೀವಿ ಸರ್ ಬಿತ್ತಕ್ಕಿನ ಮುಂಚೆನೆ ಎಲ್ಲ ಯಾವ ತರ ಮಾಡ್ಬೇಕು, ಯಾವ ಕ್ರಾಪಿಗೆ ಏನ್ ಸೆಟ್ಟಿಂಗ್ ಇಡಬೇಕು, ಡಿಸ್ಟೆನ್ಸ್ ಎಷ್ಟು ಇಡಬೇಕು, ಎಷ್ಟು ಗೊಬ್ಬರ ಹಾಕ್ಬೇಕು, ಅವ್ರವ್ರದ್ದು ಏನು ಹೊಲ ಇರ್ತದಲ್ಲ ಸರ್, ಆ ಕೆಲವೊಂದು ಹೊಲದ ಮ್ಯಾಗ್ನು ಡಿಪೆಂಡ್ ಇರ್ತದೆ.
ಹಾಂ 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 ಹಾಂ
ಸ್ವಲ್ಪ ಏನಾರೇ ಕಸ ಹೆಚ್ಚಿತ್ತು ಹೊಲದಾಗ ಅಂದ್ರ ಗೊಬ್ಬರ ಇದು ದಾಣಿ ಹೆಚ್ಚು ಹೋಗ್ತದೆ ಸರ್. ಒಂದ್ ದಾಣಿ ಹೆಚ್ಚು ಹಾಕ್ಬೇಕು ಕರೆಕ್ಟ್. ಒಂದ್ ದಾಣಿ ಹುಲ್ಲಾಗಿರ್ತದ ಹೊಲದಾಗ, ಹುಲ್ದಾಗ ಒಂದ್ ದಾಣಿ ಸತ್ತತಪ್ಪ ಅಂದ್ರೂ ಅದಕ್ಕೆ ಇನ್ನೊಂದ್ ದಾಣಿ ಹಾಕಿದ್ರೆ ಏನಾಗಿರ್ತದ, ಒಂದ್ ಲೆಸ್ ಆದ್ರೂ ಇನ್ನೊಂದ್ರಲಿಂದ ಬೆನಿಫಿಟ್ ಇರ್ತದ ರೈತರಿಗೆ.
ಹಾಂ ಓಹೋ ಹೋ, ಈ ತರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬಿತ್ತಬೋದು ಸರ್.
ಹಾ, ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು.
ಇದು ಪೂರ್ತಿ ರೆಡಿ ಆದ್ಮೇಲೆ ಯಾವ ತರ ಇರ್ತದ, ಅದು ಯಾವ ತರ ವರ್ಕ್ ಆಗ್ತದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ಬೇಕು.
ಬನ್ನಿ ಸರ್, ಅದು ಅದನ್ನು ತೋರಿಸ್ತೀನಿ ರೀ. ನನ್ನ ಕಡೆ ಪೂರಾ ಕಂಪ್ಲೀಟ್ ಆಗೋದ್ನು ಅದ ಸರ್ ಅದು, ಅದ್ರ ಬಗ್ಗೆ ಹೇಳ್ತೀನಿ ಸರ್.
ಓಕೆ.
ಸರ್ ಬರ್ರಿ, ಈ ಮಷಿನ್ ಬಗ್ಗೆ ಸ್ವಲ್ಪ ಹೇಳ್ತೀನಿ ನಮ್ ನಿಮ್ಗ.
ಹಾಂ ಸರ್.
ಈ ಮಷಿನ್ ಸ್ಪೆಷಲ್ ಏನಪ್ಪಾ ಅಂದ್ರ ಹತ್ತಿ ಇರ್ತಾವಲ್ಲ ಸರ್, ನಾಟ್ ಪದ್ಧತಿ ಅಂತೀವಿ ನಾವು.
ಹಾಂ ರೀ. ಹಾಂ
ನಮ್ಮ ರೈತರು ಏನ್ ಮಾಡ್ತಾರ, ಏನೋ ಒಂದು ಪೈಪ್ಲಿಂದೋ ಎದರ್ಲಿಂದೋ ಒಂದೊಂದ್ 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 ಕಾಳು ಹಾಕ್ತಾ ಹೋಗ್ತಾರ ಸರ್.
ಊರ್ತಾರ್ರಿ. ಹಾಂ
ಅದ್ರ ಸಂಬಂಧ ಬಹಳ ಲೇಟ್ ಆಗ್ತದ್ರಿ ಅದಕ್ಕ.
ಹೌದ್ರಿ.
ಇದ್ರೊಳಗೆ ಏನದ ಪ್ರತಿ ಒಂದಕ್ಕೆ ಅಡ್ಜಸ್ಟೇಬಲ್ ಅದ ಸರ್.
ಈಗ ಊರದಂದ್ರೆ ಎರಡ್ ಮೂರ್ ಎಕರೆ ಇದ್ರೆ ಲೇಬರ್ ಹಚ್ಚಿ ಊರ್ಸ್ಬೋದ್ರಿ.
ಹಾ, ನಡೀತದ ಸರ್. ಈಗ ಹತ್ತು ಎಕರೆ ಇಪ್ಪತ್ತು ಎಕರೆ ಇತ್ತಂದ್ರ ಒಂದ್ ಹದಿನೈದರ್ಲಿಂದ ಇಪ್ಪತ್ತು ಎಕರೆ ಒಂದ್ ದಿವಸದಾಗ ಬಿತ್ತಣಿಕೆ ಮಾಡ್ಬೋದು ಸರ್ ಇದ್ರಲಿಂದ.
ಹತ್ತು ಹದಿನೈದು ಎಕರೆ. ಹಾಂ ರೀ. ಓಹೋ ಹೋ ಹೋ.
ಹ್ಮ್
ಹತ್ತಿ ಅಲ್ದೆ ಮತ್ತೇನೇನ್ ಮಾಡ್ಬೋದು ಸರ್ ಇದ್ರಲ್ಲಿ?
ಸರ್, ಎಲ್ಲ ಕ್ರಾಪ್ ಏನದ ಬಿತ್ತಣಿಕೆ ಮಾಡೋದು ಟ್ರ್ಯಾಕ್ಟರ್ಲಿಂದ, ತೊಗರಿ, ಹೆಸರ, ಉದ್ದು ಸರ್.
ಹಾಂ ರೀ. ಹಾಂ ಹಾಂ
ಇದಕ್ಕೆ ಬಿಟ್ಟು ಇನ್ನ ಏನೇ ಇರ್ತಾವ ಈಗ ನೋಡಿ ಸರ್, ಏನು ಮೆಕ್ಕೆಕಾಯಿ ಎಲ್ಲ ಹಾಕ್ಬೋದು ಸರ್ ಇದಕ್ಕೆ.
ಹಾಂ ರೀ.
ಹಾ, ಎಳ್ಳು ಎಲ್ಲ ಹಾಕ್ಬೋದು ಸರ್.
ಸಾಸಿವೆ, ಎಳ್ಳು ಅದನ್ನು ಸಣ್ಣ. ಹಾಂ ಹಾಂ ಹಾಂ
ಹಾ, ಇದ್ರಲಿಂದ ಸ್ಪೆಷಲ್ ಏನಪ್ಪಾ ಇದ್ರದ್ದು ಏನಂದ್ರ ರೈತರಿಗೆ ಮುಂದ್ ಗಾಲಿ ಬೇಕಂತಾರ ಸರ್ ಬಿತ್ತ ಟೈಮ್ದಾಗ.
ಹಾಂ ರೀ. ಹಾಂ ಹಾಂ
ಕೆಲವೊಬ್ರಿಗೆ ಇದು ಗಾಲಿ ಮುಂದನು ನಾವು ಹಚ್ಕೊಡ್ತೀವಿ, ಹಿಂದ್ ಬೇಕಾದ್ರೆ ಹಿಂದನು ಮಾಡ್ಕೊಡ್ತೀವಿ.
ಹಿಂದನ ಹಚ್ಕೊಡ್ತೀರಿ. ಹಾಂ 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 ಹಾಂ
ಹಾ, ರೈತರಿಗೆ ಅನುಕೂಲ ಆಗಪ್ಲೇನೆ. ಮುಂದಾದ್ರೂ ಅಷ್ಟೇ ಕೆಲಸ ಮಾಡ್ತದ, ಹಿಂದಾದ್ರೂ ಅಷ್ಟೇ ಮಾಡ್ತದ.
ಹಾಂ ರೀ.
ಒಟ್ಟ ಯಾವ ತರ ರೈತರು ಕೇಳ್ತಾರ ಅದ್ರ ಪ್ರಕಾರ.
ಆ ಅದ್ರ ಪ್ರಕಾರ ಮಾಡ್ಕೊಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಹಾಂ ಹಾಂ ರೀ,
ಮಾಡ್ಬೇಕಂದ್ರೆ ಆ, ಸ ಒಂದ್ ಕಾಳು ದಪ್ಪ ಇರ್ತದ, ಒಂದ್ ಕಾಳು ಸಮ್ ಸಣ್ಣ ಇರ್ತದ.
ಹೌದು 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 ಸರ್, ಹೌದು ಹೌದು.
ಅದನ್ನ ಯಾವ ತರ ಆ, ಇದಕ್ಕೆ ಡೈಗಳು ಬರ್ತಾವ ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ.
ಹಾಂ, ಅದು ಹೇಳ್ತೀನಿ ಸರ್ ನಿಮ್ಗೆ. ಇವು ನಾವು ಇದ್ರೊಳಗೆ ಒಂದು ಸಟ್ಟೆ ಕೊಟ್ಟಿರ್ತೀವಿ ಸರ್, ಇದು ಕಿಟ್, ಸೀಡ್ ಕಿಟ್ ಅಂತೀವಿ ಇದಕ್ಕೆ, ರೂಟ್ರ್ ಸರ್.
ಹಾ ರೀ. ಸೀಡ್ ಕಿಟ್. ಹಾ.
ಈ ಈ ಥರ ರೂಟ್ರ್ ಇರ್ತದ್ರಿ ಇದು.
ಹೋ ಹೋ ಹೋ.
ಹೆಸರ, ಉದ್ದ, ಜೋಳ ಒಂದೇ ವೀಲ್ ಸರ್, ಒಂದೇ ವೀಲ ಮೂರಕ್ಕೆ ಹಚ್ಕೋಬಹುದು ಇದು.
ಹಾ ಹಾ ಹಾ. ಒಂದೇ ವೇಲ್. ಹಾ ಹಾ ಹಾ.
ಇದಕ್ ಬಿಟ್ರ ನೋಡಿ ಸರ್, ಇದು ಶೇಂಗಾ ಸರ್ ಇದು.
ಓ, ಶೇಂಗಾದ್ದು.
ಹಾ, ನೆಲ ಶೇಂಗಾ ಅಂತಾರ, ಗೆಜ್ಜೆ ಶೇಂಗಾ ಅಂತಾರ.
ಹಾ ರೀ.
ಇದು ಶೇಂಗಾಕ್ ಹಾಕೋಬಹುದು
ಓ.
ನೋಡಿ ಸರ್. ಇದು ಇದ್ರಲಿಂದ ಶೇಂಗಾ ಸರ್, ಏನು ಡ್ಯಾಮೇಜ್ ಆಗಲ್ಲ ಸರ್ ಶೇಂಗಾ, ಮ್ಯಾಗಿನ ಸಪ್ಪಿ ಕೂಡ ಹೋಗಲ್ರಿ.
ಹಾ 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 ಹಾ. ಓ ಹೋ ಹೋ.
ಹಾ ಈ ಹಾ ಸರ್, ನೀಟಾಗಿ ಬಿತ್ತನೆ ಮಾಡ್ಬೋದು.
ನೀಟಾಗಿ ಬಿತ್ತನೆ ಮಾಡ್ಬೋದು.
ಇನ್ನೊಂದು ತೊಗರಿದೂನು ಅವ ಸರ್ ಇಲ್ಲಿ.
ಹ್ಮ್ ಹ್ಮ್.
ಇವು ರೂಟ್ರ್ ಅಂತೀವಿ ಸರ್ ನಾವು, ತೊಗರಿ ಸರ್,
ಹ್ಞೂ ಹೋ. ಹ್ಮ್ ಹ್ಮ್ ಹ್ಮ್. ಈ ತರ ಎಲ್ಲಾ ಕಾಳಿಗೂ ಅವ್ರಿ.
ತೊಗರಿಗೆ ಹಾಕೋಬಹುದು. ಹಾ, ಎಲ್ಲಾ ಕಾಳಿಗೂ ಒಂದೊಂದ್ ಒಂದೊಂದು ಸಪ್ರೇಟ್ ಆಗಿ ವೀಲ್ ಅವ ಸರ್.
ಹ್ಮ್ ಹ್ಮ್ ಹ್ಮ್. ನಮ್ಗೆ ಯಾ
ವೀಲ್ನು ಏನಿಲ್ಲ ಸರ್, ನಮ್ಮ ರೈತರಿಗೆ ಏನ್ ವೀಲ್ ಯಾವ ತರ ಹಚ್ಕೋಬೇಕು ಅನ್ನೋದು ಕನ್ಫ್ಯೂಷನ್ ಇರ್ತದೆ ಸರ್.
ಹೌದ್ರಿ.
ಇದ್ರಾಗ ಬಹಳ ಈಸಿ ಅದ ಸರ್.
ಹ್ಮ್ ಹ್ಮ್ ಹ್ಮ್.
ಇಲ್ಲೊಂದು ಹತ್ತು ಹನ್ನೊಂದು ಪಾನ ಅಂತೀವಿ ಸರ್ ನಾವು.
ಹಾ ರೀ.
ಇಲ್ಲ ಐತ್ ನೋಡಿ ಸರ್, ಇದು ಹತ್ತು ಹನ್ನೊಂದು ಪಾನ ಸರ್ ಇದು.
ಹ್ಞೂ.
ಇದು ಇದು ಒಂದು ಬಿಚ್ಗೆಸಿಂದ ಹಿಂಗ ಹೊರಗಡೆ ಎಳೆದ್ರೆ ಪೂರ ಕಡಿಗೆ ಬರ್ತದೆ ಸರ್, ಇದು ವೀಲ್ ಕಡಿಗೆ ಬರ್ತದೆ ಸರ್.
ಹಾಂ, ವೀಲ್ ಮೇಲಿಂದ ವೀಲ್ ತಕ್ಕೋಬೋದು. ಹಾಂ ಹಾಂ ಹಾಂ.
ರೈತರು ಏನ್ ಬೇಕೋ ಆ ರೂಟ್ರ ಹಚ್ಕೋಬಹುದು ಸರ್.
ಹ್ಮ್ ಹ್ಮ್.
ಈಗ ಸಪೋಸ್ ಇಲ್ಲಿ ತೊಗರಿ ಬೇಕು, ಇಲ್ಲಿ ನಾವು ಹೆಸರುದ್ ಹಾಕ್ತಿವಿ ಅಂದ್ರು ಸಪ್ರೇಟ್ ಸಪ್ರೇಟ್.
ಹಾಂ ರೀ. ಈಗ ಏನ್ ಮಾಡ್ತಾರ್ರಿ, ಮುಖ್ಯ ಬೆಳೆ ತೊಗರಿ ಇರ್ತದ್ರಿ.
ಹಾ ಸರ್, ಹಾ ರೀ,
ಅದ್ರ ನಡುವ ಮಿಶ್ರ ಬೆಳೆ ಆಗಿ ಹೆಸರು ಉದ್ದು ಹಾಕ್ಯಬೇಕಂತಿರ್ತಾರ.
ಮಿಕ್ಸ್ ಮಿಕ್ಸ್ ಮಾಡಿ ಬಿತ್ತಲಕ. ಹೌದು ಸರ್, ಮಿಕ್ಸ್ ಮಾಡಿ
ಹಾ, ಅದಕ್ ಅದನ್ನ ಈ ಡೈಗಳು ಚೇಂಜ್ ಮಾಡ್ಕೊಂಡ್ ಮಾಡ್ಕೋಬೋದ್ರಿ.
ಮಾಡ್ಕೋಬಹುದು.
ಯಾವ ಸಾಲಿಗೆ ಬೇಕಾ ಆ ಸಾಲ ಅಡ್ಜಸ್ಟ್ ಮಾಡ್ಕೋಬೋದು.
ಯಾವ ಸಾಲಿಗೆ ಏನ್ ಬೇಕು ನಿಮಗ, ಇದು ಏನ್ ಎರಡ್ ಸಾಲ್ ತೊಗರಿ ಒಯ್ತೀರಾ ಅಥವಾ ಒಂದೇ ಸಾಲ್ ಒಯ್ತೀರಾ, ರೈತರಿಗೆ ಯಾವ ತರನು ಬೇಕಾದ್ರೂ ಹಾಕೋಬಹುದು ಸರ್.
ಹಾ.
ಇದು
ಹಾ ಹಾ ಹಾ. ಜೊತೆಗೆ ಗೊಬ್ಬರನು ಕೊಡ್ಬೋದೇನು ಸರ್?
ಗೊಬ್ಬರ ಸರ್, ಗೊಬ್ಬರ ಸಪ್ರೇಟ್ ಅದ ಸರ್. ಗೊಬ್ಬರ ಬಾಕ್ಸ್ ಹಿಂದ ಗೊಬ್ಬರ ರೂಟ್ರನು ಅವ ಸರ್.
ಹಾ ಹಾ. ಹಾ ಹಾ.
ಇದು ಗೊಬ್ಬರ ಬಾಕ್ಸ್ ಸರ್, ಇದು ಅದು ಸಪ್ರೇಟ್ ಸರ್.
ಅದು ಸಪ್ರೇಟೇ ಬೀಳ್ತದ್ರಿ, ಇದು ಬೀಜ ಜೊತೆಗೆ ಏನಿಲ್ಲ.
ಹಾ, ಅದು ಏನಿಲ್ಲ ಸರ್, ಅದ್ರೊಳಗೆ ಏನು ಇದು ಒಂದ್ರದಾಗ ಮಿಕ್ಸ್ ಅಂತ ಏನಿರಲ್ಲ.
ಹ್ಮ್ ಹ್ಮ್. ಹ್ಮ್.
ಇದು ದಾಣಿ ಬಾಕ್ಸ್ ಸಪ್ರೇಟ್, ಗೊಬ್ಬರ ಬಾಕ್ಸ್ ಸಪ್ರೇಟ್.
ಹೋ ಹೋ ಹೋ.
ಮತ್ತ ಅದು ಅದಕ್ ಬಿಟ್ಟು ಸರ್ ಇನ್ನೊಂದು, ಈಗ ಬೋತ್ ತೊಗರಿ ಅಂತ ಬಂದವ ಸರ್.
ಹಾ ರೀ. ಹ್ಞೂ ರೀ.
ಮಳಿ ಹೆಚ್ಚೈತಂದ್ರ ಏನಾತ ಸರ್, ನೀರ್ ಹತ್ತಿ ನೆಟೆ ರೋಗ ಬರ್ತದ ಸರ್.
ನೆಟೆ ರೋಗ ಬರಕತ್ತಾರ. ಹ್ಮ್.
ಒಂದ್ ಹದಿನೈದು ದಿನ ಆಯ್ತು, ಒಂದ್ ತಿಂಗಳಾಯ್ತು, ಬೆಳಿ ಸೈತ ಸರ್ ಹೆಚ್ಚು ನೀರಾಗಿ.
ಹೌದ್ರಿ. ಹೌದ್ರಿ.
ಅದಕ್ಕೆ ನಾವ್ ಏನ್ ಮಾಡ್ತೀವಿ ಸರ್, ಇದು ಈ ಒಂಬತ್ತು ಟೈನ್ಸ್ ಏನ್ ಕೊಡ್ತೀವಲ್ಲ ಸರ್, ಈ ಟೈನ್ಸ್ ಬದ್ಲಿನೇ ನಾವು ಇದಕ್ಕೆ ಏನ್ ಮಾಡ್ತೀವಿ, ಇದೊಂದ್ ಟೈನ್ಸ್ ಸಿಗುತ್ತೆ ಸರ್, ಇದೊಂದ್ ಟೈನ್ಸ್ ಸರ್, ಇಲ್ಲಿ ಆಯ್ತು ನೋಡಿ ಸರ್, ಇದು ಟೈನ್ಸ್.
ಹಾಂ ರೀ. ಹಾಂ ರೀ. ಹಾಂ ಹಾಂ ಸರ್.
ಇದು ತೆಗೆದು ಒಂದು ಬೋದ್ ಹಾಕದ ಅಂತ ಹೇಳಿ ಒಂದು ಬ್ಲೇಡ್ ಮಾಡ್ತೀವಿ ಸರ್, ಇದು ಸಪ್ರೇಟ್, ಇದಕ್ಕೆ ಸಪ್ರೇಟ್ ಸರ್.
ಹಾಂ ರೀ. ಹೋ ಹೋ ಹೋ. ಹ್ಞೂ.
ಈ ಸಾಲಿಗೆ ನಾವು ಬೀಜ ಹಾಕ್ಲತ್ತೀವಿ ಸರ್, ಈ ಸಾಲಿಗೆ ಸೀಡ್ ಹಾಕ್ಲತ್ತೀವಿ ತೊಗರಿದು.
ಹಾಂ ರೀ. ಹಾಂ ರೀ.
ಇದಕ್ಕೆ ಸೀಡ್ ಹಾಕ್ಲತ್ತೀವಿ ಅಂದ್ರ ಅಲ್ಲಿ ಫ್ಯಾನ್ ಕುಂದಿರ್ಸ್ತೀವಿ ಸರ್ ಆ ಸಾಲಿಗೆ.
ಹಾಂ ಸರ್.
ಎಜ್ಜ ಈ ತರ ಬರ್ತದ ಸರ್, ಈ ತರ ಸೀಡ್ ಬೀಳ್ತದ.
ಓಹೋ ಹೋ.
ನಂತರ ಏನಾತಂದ್ರ ಬೋದ್ ಆಗ್ತದ ಸರ್.
ಬೋಧಿ ಏರ್ತದ.
ಹಾ, ಬೋದ್ ಆಗ್ತದ.
ಹಾಂ ಹಾಂ ಹಾಂ.
ಎಷ್ಟು ಮಳಿ ಬಂದ್ರು ಒಡ್ಡಿಗೆ ಹಾ ರೀ, ಹಾ ಸಾಯಲ್ಲ ಸರ್, ನೀರ್ ಹತ್ತಲ್ಲ.
ನೀರು ನೀರು ಹರ್ದು ಹೋಗ್ತದ್ರಿ, ಗಿಡ ಸಾಯೋದಿಲ್ಲ. ಓಹೋ, ಒಳ್ಳೆ ಐಡಿಯಾ ಸರ್.
ಅದು ಮಾಡೀವಿ ಸರ್, ಬಟ್ ಇವಾಗ ಫಿಟ್ಟಿಂಗ್ ಇಲ್ಲ, ಹೊರಗಡೆ ಅದ, ಅದನ್ನು ತೋರಿಸ್ತೀನಿ ಸರ್.
ಹಾಂ ಹಾಂ. ಈಗ ಏನಾಗ್ತದ್ರಿ, ಬೋದ ಹಾಕ್ಕೊಂಡು ಬಿತ್ತನೆ ಮಾಡ್ತಾರ್ರಿ, ಬೋದ ಹಾಕ್ಕೊಂಡು ಬೀಜ ಊರ್ತಾರ್ರಿ.
ಹ್ಮ್ ಹಾ ರೀ,
ಇದ್ರ ಇದ್ರ ಜೊತೆಗೆ ಅಂದ್ರೆ ಬಿತ್ತನೆನ ಆಗ್ತದ, ಬೋಧನ ಆಗ್ತದ, ಎರಡು ಕೆಲಸ ಒಂದೇ ಸಾರಿಗೆ ಆಗ್ತದೆ.
ಟೂ ಇನ್ ಒನ್ ಆತದ ಸರ್. ರೈತರು ಕೇಳಿದ್ರೆ ಇಲ್ಲಪ್ಪ ನಾವು ಬೋದ್ ಹಾಕಿ ಬಿತ್ತತೀವಿ, ನಾವು ಮಳಿ ಹೆಚ್ಚಾದ್ರೆ ನಮ್ದು ಬೆಳೆ ಸೈಲತ್ತದ, ಅದನ್ನು ಅನುಕೂಲ ಮಾಡ್ಕೊಡ್ತೀವಿ ಸರ್.
ಹಾಂ ಹಾಂ. ಓಹೋ ಹೋ ಹೋ.
ರೈತರು ಯಾವ ಟೈಪ್ ಕೇಳ್ತಾರ ಆ ಟೈಪ್ ನಾವು ಮಾಡಿಕೊಡೋದು ಸರ್.
ಹ್ಮ್. Okay sir. Sir, ಇದ್ರ ಕ್ವಾಲಿಟಿ ವಿಷಯಕ್ಕೆ ಬಂದ್ರೆ ಯಾವ ತರ ಕ್ವಾಲಿಟಿ ಇದೆ?
ಹ್ಮ್
ಈಗ ಬಿತ್ತ ಕೂರಿಗಳು ಕರ್ನಾಟಕ ತುಂಬಾ ಮಾರ್ತಾರ, ಇಡೀ ದೇಶದ ತುಂಬಾನೇ ಮಾರ್ತಾರ.
ಹಾ ರೀ, ಹೌದು ಹೌದು ಸರ್, ಹೌದು ಹೌದು. ಹ್ಮ್
ಈ ಉತ್ತಮ ಅವ್ರದೇ ಯಾಕೆ ತಗೋಬೇಕು ಕೂರಿಗೆ?
ಸರ್, ನಮ್ದೇ ಯಾಕೆ ತಗೋಬೇಕಪ್ಪ ಅಂದ್ರ ನೋಡಿ ಸರ್, ಇದ್ರೊಳಗೆ ಆ ಥರ ಸ್ಪೆಷಲ್ ಅದ ಸರ್.
ಹಾ.
ಇದ್ರ ನಾ ಬಾಕ್ಸ್ ಏನ್ ತಯಾರು ಮಾಡಿನಲ್ಲ ಸರ್, ಇದು ಇದು G I metal sir.
ಹ್ಮ್. Hmm hmm.
G I metal ಅಂದ್ರ ನೀರ್ ಹತ್ತಿದ್ರು ಕೊಳೆಯಲ್ಲ ಸರ್.
ಹ್ಮ್ ಹ್ಮ್.
ಗೊಬ್ಬರ ಆಗಲಿ ಏನ್ ಸರ್, ಬೀಜನೇ ಆಗಲಿ, ರೂಟ್ರ್ ಡ್ಯಾಮೇಜ್ ಆಗಲ್ಲ ಸರ್.
ಹಾಂ ರೀ.
ಇವು ಇವು ನೈಲಾನ್ ಸರ್, ಇವು ರೂಟ್ರ.
ಹಾಂ ರೀ. ಹಾಂ ಸರ್. ಹಾಂ.
ಇವು ರೂಟ್ರ ಎಷ್ಟು ವರ್ಷ ಆದ್ರೂ ಅದು ಡ್ಯಾಮೇಜ್ ಆಗಲ್ಲ ಸರ್.
ಡ್ಯಾಮೇಜ್ ಆಗೋದಿಲ್ಲ.
ಹಾ, ಇದ್ರೊಳಗೆ ಮೇಂಟೆನೆನ್ಸ್ ಏನೂ ಇಲ್ಲ ಸರ್, ಜೀರೋ ಮೇಂಟೆನೆನ್ಸ್.
ಹಾಂ ಹಾಂ.
ಬೇರಿಂಗ್ ಹೋಗ್ತದ, ಚೈನ್ ಹೋಗ್ತದ, ಗೇರ್ ಹೋಗ್ತದ, ಚೈನ್ ಕಡಿತದ ಅಂತ ರೈತರು ಒಂದಿಲ್ಲ ಒಂದು ಟೈಪ್ ಪರೇಶಾನ್ ಆತಿರ್ ಸರ್ ಮೊದಲ.
ಹೌದು ಸರ್.
ನನ್ ಕೂರ್ಗಿದಾಗ ಆ ಥರ ಏನೂ ಇಲ್ಲ ಸರ್.
ಹಾಂ ಹಾಂ. ಎಲ್ಲಾನು ಹೆವಿ ಮೆಟಲ್ ಹಾಕೊಂಡ್ರಿ.
ಹಾ, ಹೆವಿ ಸರ್, ಹೆವಿ ಹೆವಿ. ಮತ್ತೆ ಇದು ವ್ಯಾರಂಟಿ ಕೊಡ್ತೀವಿ, ಸರ್ವಿಸ್ ಬೇಕಾದ್ರೂ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ.
ಎಲ್ಲಿ ಹೋದ್ರು ನಮ್ದು ಅಲ್ಲಿ ಹೋಗಿ ಮಾಡ್ಬೇಕನ್ನೋದು ಏನಿಲ್ಲ ಸರ್ ನೆಸೆಸರಿ, ಅಷ್ಟು ಈಸಿ ಆಗದ ಸರ್.
ಹಾಂ ರೀ.
ರೈತರಿಗೆ ನಾವು ವಿಡಿಯೋ ಕಾಲ್ ಮಾಡಿದ್ರೆ ಸಾಕು ಸರ್, ಅವ್ರು ಏನದ ಅವರಿಗೆ ಅಲ್ಲೇ ನಾವು ಸಮಸ್ಯೆ ಬಗೆಹರಿಸ್ತೀವಿ ಸರ್.
ಓಕೆ.
ಅಷ್ಟು ಈಸಿ ಆಗದ ಸರ್ ಇದ್ರೊಳಗೆ.
ಹಾಂ ಹಾಂ ಹಾಂ.
ಒಂದ್ ವೇಳೆ ದಾಣಿ ತಿಕ್ಕೋಬೇಕಾದ್ರೂ ನೋಡಿ ಸರ್, ಇದ್ರೊಳಗ ಒಂದೇ ಒಂದ್ ಸೆಕೆಂಡ್ ಇಲ್ಲಿ ಬರ್ರಿ ಸರ್. ಈಗ ದಾಣಿ ತೆಗಿಬೇಕಾದ್ರ ಈ ತರ ಸರ್,
ಓಹೋ ಹೋ.
ಈ ತರ ಒಂದ್ ಚೀಲ ಹಿಡಿದ್ರ ದಾಣಿ ಎಲ್ಲ ಖಾಲಿ ಆಗ್ತದೆ.
ಹಾಂ, ಖಾಲಿ ಆಗ್ತದೆ.
ಹಾ ರೀ, ಬಹಳ ಈಸಿ.
ಒಳ್ಳೆ ಸಿಸ್ಟಮ್ ಮಾಡಿರಿ ಸರ್.
ಇನ್ನೊಂದೇನ್ ಸರ್, ಎಷ್ಟು ಬೇಕು ಬೀಜ ಹೆಚ್ಚು ಬೇಕಾದ್ರ ಇದು ಸೆಟ್ಟಿಂಗ್ ಸರ್.
ಹಾಂ ಹಾಂ ಹಾಂ.
ಜಸ್ಟ್ ಇದು ಡಿಲಾ ಮಾಡ್ರಿ, ಇದು ನೋಡಿ ಸರ್, ಇಲ್ಲಿ
ಬೀಜ ದಬಾಶ್ ಬೀಳ್ತಾವ್ರಿ.
ಸ್ವಲ್ಪ ಹೈಟ್ ಮಾಡಿದ್ರ ನಿಮ್ಗೆ ರೈತರಿಗೆ ಎಷ್ಟು ದಾಣಿ ಹೋಗ್ಬೇಕು ಅಷ್ಟು ದಾಣಿ ಈಸಿ ಸರ್.
ಹಾಂ ಹಾಂ ಸರ್. ಅಂದ್ರೆ ಈಗ ಒಂದ್ ಆರ್ ಇಂಚಿಗೆ ಒಂದ್ ಬೀಜ ಹಾಕೋದಿರ್ತದ, ಒಂದ್ ಫೂಟಿಗೆ ಒಂದ್ ಬೀಜ ಹಾಕಿರ್ತದ, ಅದೆಲ್ಲ ಅಡ್ಜಸ್ಟ್ ಮಾಡ್ಬೋದ್ರಿ.
ಹಾ ರೀ, ಹಾ ರೀ, ಹಾ ರೀ, ಹಾ ಎಲ್ಲ ಅಡ್ಜಸ್ಟ್ ಎದ್ರೊಳಗ ಅಂದ್ರ ಇಲ್ಲೊಂದು ರೂಟ್ರ್ ಅದ ಸರ್, ತೋರಿಸ್ತೀನಿ ನಿಮ್ಗೆ
ಹ್ಮ್. ಹಾಂ ಸರ್.
ಸರ್. ಇದು ಏನ್ ರೂಟ್ರ್ ಏನದ ನೋಡಿ ಸರ್, ಇದು ಇದು ಹತ್ತಿ ಸಂಬಂಧ ಸರ್ ಸ್ಪೆಷಲಿ.
ಹಾಂ ಸರ್. ಹಾಂ ಹಾಂ ಹಾಂ.
ಇದು ರೂಟ್ರ್ ಸರ್ ಹತ್ತಿ ಸಂಬಂಧ.
ಹಾಂ ರೀ. ಓಹೋ.
ಈ ತರ ಹಿಂಗ್ ತಿರುಗಿ ಬರ್ಬೇಕಾದ್ರ ಮೂರ್ ಫೀಟಿಗ್ನು ಹೈಕೋಬೋದು ಸರ್, ನಾಲ್ಕು ಫೀಟಿಗ್ನು ಅಡ್ಜಸ್ಟೇಬಲ್ ಮಾಡ್ಕೋಬೋದು.
ಹಾಂ ರೀ. ಓಹೋ, ಅದು ತಿರ್ಗೋದ್ರ ಮ್ಯಾಲ ಬೀಜ ಬೀಳ್ತದ್ರಿ.
ಇದು ಹಾ, ಇದು ಈ ತರ ಹಿಂಗ್ ತಿರುಗಿ ಬರ್ಬೇಕಾದ್ರ ಇದು ನಾಲ್ಕು ಫೀಟ್ ಡಿಸ್ಟೆನ್ಸ್ ಬೀಳ್ತದೆ ಸರ್.
ಹ್ಮ್
ಇದು ಹೇಳ್ದಲ್ಲ ಸರ್, ಇದು ಬಾಕ್ಸ್ದಾಗ ಅಡ್ಜಸ್ಟ್ಮೆಂಟ್ ಸ್ವಲ್ಪ ಬ್ಯಾ ಬಾಕ್ಸ್ ಮ್ಯಾಗ್ ಮಾಡಿ ಇದು ರೂಟರ್ ಹಾಕಿದ್ರೆ ಆಯ್ತು ಸರ್.
ಹ್ಮ್ ಹಾಂ ಹಾಂ ಹಾಂ
ಎರಡು ಫೀಟಿಗೆ ಒಂದ್ ಬೇಕಾದ್ರೂ ತಗೋಬಹುದು, ನಾಲ್ಕು ಫೀಟಿಗೆ ಒಂದ್ ಹತ್ತಿ ಕಾಳು ಬೇಕಾದ್ರೂ ತಗೋಬಹುದು ಸರ್ ಇದಕ್ಕೆ.
ಓ ಹೋ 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 ಆ ಥರ ಅಡ್ಜಸ್ಟ್ಮೆಂಟ್ ಇದೆ.
ಹಾ, ಈ ತರ ಅಡ್ಜಸ್ಟ್ಮೆಂಟ್ ಅದ ಸರ್.
ಈ ಕೂರಿಗೆದು ಏನು ವಿಶೇಷ ಅದ, ಆ, ಇದು ಯಾವ ಥರ ರೆಡಿ ಮಾಡಿರಿ, ಇದ್ರ ಬಗ್ಗೆ ಮಾಹಿತಿ ಹೇಳ್ರಿ ಸರ್.
ಹಾ ಸರ್, ಈ ಕೂರ್ಗಿ ಹೇಳ್ಬೇಕಾದ್ರೆ ನೋಡಿ ಸರ್, ಪ್ರತಿಯೊಂದು ಹೆವಿ ಅದ ಸರ್.
ಹಾಂ ರೀ ಸರ್.
ನಿಮ್ ವಿಡಿಯೋ ಮುಖಾಂತರ ಕಾಣ್ಬೋದು ಸರ್. ಇವು ಟಾಪ್ಲಿಂಗ್ ಪಟ್ಟಿ ಅಂತೀವ್ರಿ ಸರ್, ಇವನು ಹೆವಿ ಅದಾವ ಸರ್.
ಹಾಂ ಸರ್. ಹಾಂ ರೀ ಸರ್.
ಮತ್ತ ಇದು ಮೇನ್ ಚೆಸ್ಸಿ ಸರ್.
ಹ್ಞೂ ಹ್ಞೂ
ಇದು ಸರ್ ಚೆಸ್ಸಿ ಅಂದ್ರ ಇದು ಆಂಗ್ಲರ್ದಾಗ ಮಾಡಿದ್ ಸರ್.
ಹಾಂ ರೀ ಸರ್.
ಇದು ಇದು ಕೂಡ ಹೆವಿ ಅದ ಸರ್.
ಹ್ಞೂ ಹ್ಞೂ
ಪ್ರತಿಯೊಂದು ಸ್ಪೆಷಲಿ ಏನಂದ್ರ ಇದು wheel set sir.
Wheel set, ಹಾಂ
Wheel set ಅನ್ಬೋದು ಅಥವಾ ಚೈನ್ ಸೆಟ್ನು ಅನ್ಬೋದು ಸರ್ ಇದಕ್ಕ.
ಚೈನ್ ಗಡ್ಡೆ ಅಂತಾರೆ.
ಹಾ, ಚೈನ್ ಗಡ್ಡಿನೂ ಅನ್ಬೋದು.
ಹಾಂ ಹಾಂ ರೀ ಸರ್.
ಇದು ಏನ್ ಮಾಡೀವಿ ಸರ್ ನಾವಂದ್ರ, ಎಲ್ಲಾ ಕೂರ್ಗಿ ತಯಾರಕರು ಏನ್ ಮಾಡ್ತಾರಂದ್ರ, ಇದು ಗಡ್ಡಿ ಇಲ್ಲಿ ಕೆಳಗಡೆ ಇತ್ತು ಸರ್.
ಹಾಂ ರೀ.
ಇಲ್ಲಿ ನನ್ ಕೈ ಏನದ ನೋಡಿ ಸರ್, ಇಲ್ಲಿ ಇದು ಗಡ್ಡಿ ಬಂದು ಇಲ್ಲಿ ಇತ್ತು ಸರ್.
ಹಾಂ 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 ಅದರಿಂದ ಏನು ಸಮಸ್ಯೆ ಬರ್ತದೆ ಸರ್?
ಅದ್ರಲಿಂದ ನೋಡಿ ಸರ್, ಈಗ ಹೊಲದಾಗ ಮಣ್ಣಾಗಿರ್ತದ ಸರ್.
ಹಾಂ ರೀ.
ಕೆಲವೊಬ್ಬ ರೈತರು ಗಳೆ ಹೊಡಿಲಕ್ ಟೈಮ್ ಇರಲ್ಲ, ಅವ್ರು ಬಿತ್ತಲೇಬೇಕು.
ಹಾಂ ರೀ. ಹಾಂ
ಅಂತ ಟೈಮ್ದಾಗ ಮಣ್ಣು ಹೆಚ್ಚಿಗೆ ಬರ್ತದೆ ಸರ್. ಇದು ಮಣ್ಣು ಹೆಚ್ಚಿಗೆ ಬಂದು ಈ ಗಡ್ಡಿ ನೋಡಿ ಸರ್, ಇಲ್ಲಿ ಕೆಳಗಡೆ ಇತ್ತಂದ್ರ ಚೈನ್ ಬೀಳೋದು, ಅದಕ್ ಕಸ ಸುತ್ಕೋದು, ಹುಲ್ಲು ಸುತ್ಕೋದು, ಚೈನ್ ಕಡಿತದ ಸರ್.
ಓಹೋ ಅದು ಮಣ್ಣಾಗ ಮಣ್ಣಾಗ ಸಿಗ್ಬೋದು. ಹ್ಞೂ
ಇದು ಚೈನ್ ಅಂದ್ರೆ ಇದು ಕಡಿತದ ಸರ್.
ಹ್ಞೂ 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 ಹಾಂ ರೀ ಸರ್.
ಇದು ಚೈನ್ ಕಡಿತಂದ್ರ ರೈತರು ಎಷ್ಟು ಪರೇಶಾನ್ ಸರ್ ಹೊಲದಾಗ, ಕೆಲಸ ನಿಂದಿರ್ತದ ಸರ್.
ಕೆಲಸ ನಿಂತು ಬಿಡ್ತದ್ರಿ, ಮತ್ತು ಅದ ಅಲ್ಲಿದಲ್ಲೇ ಮಾಡ್ಕೊಳಕ್ ಆಗೋದಿಲ್ಲ.
ಹಾ ರೀ, ಹಾ ರೀ. ಅದ್ರ ಸಂಬಂಧ ಏನ್ ಮಾಡೀನಿ ಸರ್ ನಾನು, ಇದು ಓನ್ ನಾ ಮಾಡಿದ್ ಸರ್.
ಹಾಂ ರೀ.
ಇಲ್ಲಿದ್ ಗಡ್ಡಿ ತೆಗೆದು ನಮ್ ರೈತರಿಗೆ ಅನುಕೂಲ ಅಲ್ಲಿ, ಚೈನ್ ಕಡಿಬಾರ್ದು, ಹೊಲದಾಗ ಕೆಲಸ ನಿಂದಿರ್ಬಾರ್ದು.
ಹ್ಞೂ ಹ್ಞೂ ಹಾಂ ಸರ್. ಹಾಂ ಹಾಂ
ಹತ್ತು ಮಿನಿಟಿನ ಕೆಲಸ ಸಲ್ಯಾಕ ಏನ್ ಆಗ್ತದ, ಎರಡೆರಡು ತಾಸು ಮೂರ್ ಮೂರ್ ತಾಸು ಅವ್ರ ಟೈಮ್ ವೇಸ್ಟ್ ಆಗ್ತದ.
ಹೌದು ರೀ ಸರ್.
ನಾನು ಇದು ಏನ್ ಮಾಡೀನಿ ಸರ್, ಇದು ಇಲ್ಲಿದು ಬೆಡ್ ತೆಗೆದು ಸ್ವಲ್ಪ ಚೇಂಜಸ್ ಮಾಡೀನಿ ಸರ್, ಇಲ್ಲಿ ಹಾಕಿನಿ ಸರ್.
ಹ್ಞೂ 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 ಹ್ಞೂ
ಎಷ್ಟು ವರ್ಷ ಆದ್ರೂ ಸರ್ ಇದು ನಮ್ಮ ರೈತರಿಗೆ ಚೈನ್ ಕಡದ ಅಂತ ಹೇಳಿ ಕಂಪ್ಲೇಂಟ್ ಬರಲ್ರಿ.
ಹಾಂ ರೀ. ಓಹೋ ಹೋ.
ಚೈನ್ ಡೀಲ್ ಆಗ್ಯದ ಅನ್ನೋದ್ನು ಇದು ಇರಲ್ಲ ಸರ್.
ಈಗ ದುಡ್ಡು ಕೊಟ್ಟು ತಗೊಂಡಿರ್ತಾರ್ರಿ, ತಗೊಂಡ ಮ್ಯಾಲ ಅವ್ರಿಗೆ ಟೆನ್ಷನ್ ಆಗ್ಬಾರ್ದ್ರಿ, ಕೆಲಸ ಸರಳ ಆಗ್ಬೇಕು.
ಹಾ ರೀ, ಹಾ ರೀ, ಹೌದು ಹೌದು ಸರ್, ಹೌದು.
ಹ್ಮ್
ಇವೆಲ್ಲ ಹಿಂದ್ಲಿಂದ ಕೂರಿಗ್ಲಿಂದ ಯಾವ್ಯಾವ ಕೂರ್ಗಿ ಏನವ, ಯಾವ ತರ ತಕ್ಲೀಫ್ ಹೊಂಟದ ನಮ್ಮ ರೈತರಿಗೆ ಅಂತ ಅದು ಫಾಲ್ಟ್ ನೋಡ್ಕೊಂಡೆ ನಾನು ಇದು ಮಾಡಲ್ ತಯಾರು ಮಾಡುದು
ಹ್ಮ್ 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 ಓಕೆ ಸರ್. ಇದರಿಂದ ಏನೇನು ಬಿತ್ತನೆ ಮಾಡ್ಬೋದು, ಯಾವ ತರ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಸರ್. ಇದ್ರಲಿಂದ ಅಲ್ಲಕ್ ನೋಡಿ ಸರ್, ಹೆಸರ, ಉದ್ದ, ಕಡ್ಲಿ, ಜೋಳ, ಶೇಂಗಾ, ಹತ್ತಿನೂ ಬಿತ್ತಬಹುದು ಸರ್.
ಹ್ಮ್ ಹ್ಮ್ ಸರ್. ಹ್ಮ್
ಹತ್ತಿ ಬಿತ್ತಬಹುದು, ಸ್ವಲ್ಪ ಪ್ರಾಬ್ಲಮ್ ಅಂತ ಸರ್.
ಹ್ಮ್ ಹ್ಮ್ ಹ್ಮ್
ಹತ್ತಿ ಸಲಕ್ ನಾನು ಏನ್ ಹೇಳ್ದೆ ಸರ್, ಸ್ಪೆಷಲ್ ಇನ್ನೊಂದು ಕೂರ್ಗಿ ಅದ ಅಂತ ಹೇಳಿ.
ಹ್ಮ್ ಹತ್ತಿ ಸಲಕ್ಕೆ ಆ ಕೂರಿಗೆ ಮಾಡಿರಿ ಸರ್.
ಹಾ ರೀ,
ಹ್ಮ್ ಹ್ಮ್
ಅದು ಹತ್ತಿ ಹಾಕಿ ಹತ್ತಿ ಬಿತ್ತಬಹುದು ಸರ್.
ಹತ್ತಿ ಜೊತೆಗೆ ಎಲ್ಲಾನು ಬಿತ್ತಬೋದು ಅದರಲ್ಲಿ.
ನಾಟು ಹಾಕೋದು ಏನೇನ್ ಇರ್ತದ ಸರ್, ಅದೆಲ್ಲ ಅದು ಕೂರ್ಗಿದಾಗ ಬಿತ್ತಬಹುದು.
ಹ್ಮ್ ಇದು ಸ್ಪೆಷಲ್ ಆಗಿ
ತೊಗರಿ, ಹೆಸರು, ಉದ್ದು, ಜೋಳ, ಕಡ್ಲಿ ಎಲ್ಲ ಹಾಕೋಬಹುದು ಸರ್.
ಹ್ಮ್ ನಮ್ಮ ಭಾಗದ ಕೂರಿಗೆ.
ಹಾ, ನಮ್ಮ ಭಾಗದ ಕೂರಿಗೆ ಸರ್, ನಮ್ಮ ಭಾಗದ ನಮ್ಮ ಭಾಗದ ಇವೆಲ್ಲ ಟೋಟಲಿ ಹೆವಿ ಕೊಟ್ಟಿನಿ ಸರ್.
ಹಾಂ ಸರ್. ಓಕೆ ಸರ್.
ಇದು ಮೆಟೀರಿಯಲ್, ಇದು ಮೆಟೀರಿಯಲ್ ಆಗಲಿ, ಇದು ಟೈನ್ಸ್ ಆಗಲಿ, ಇವು ಟೈನ್ಸ್ ಆಗಲಿ, ಇವು ಅಡ್ಜಸ್ಟ್ಮೆಂಟ್ ಆಗಲಿ, ಪ್ರತಿಯೊಂದು ಕೊಟ್ಟಿನಿ.
ಹಾಂ ರೀ ಹಾಂ ರೀ ಸರ್. ಹಾಂ ಸರ್. ಯಾಕಂದ್ರೆ ಕೆಲವೊಂದು ಕಲ್ಲು ಹೊಲಗಳು ಇರ್ತಾವ ಸರ್.
ಹಾ, ಕಲ್ಲು ಹೊಲಕ್ಕೆ ನೋಡ್ಕೊಂಡೇ ಮಾಡೋದು ಸರ್.
ಅಂತ ಟೈಮ್ನಾಗ ಹ್ಮ್ ಅಂತ ಟೈಮ್ನಾಗ ಲೋ ಕ್ವಾಲಿಟಿ ಇತ್ತಂದ್ರ ಹಾಳಾಗ್ಬಿಡ್ತಾವ ಸರ್ ಕೂರಿಗೆ.
ಕಲ್ಲು ಹೊಲಕ್ಕ. ಹಾ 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 ಇಲ್ಲಿ ನಿಮ್ಗ ಕ್ಯಾಮ್ರಾದಾಗ ಕಾಣಿಸ್ಬೋದು ಸರ್, ಇದು ಇಷ್ಟು ಎಷ್ಟು ಹೆವಿ ಅದ ಅಂತ ಹೇಳಿ.
ಹಾಂ ಸರ್. ಹೌದು ಸರ್.
ಇಲ್ಲಿ ಅದಾವ ನೋಡಿ ಸರ್ ಇವು, ಇವೆಲ್ಲ ಸ್ಟ್ಯಾಂಡರ್ಡ್ ಸರ್. ನಾನು ನಾ ಹೇಳದ ಪ್ರಕಾರ ಅಂದ್ರೆ ನೋಡಿ ಸರ್, ಸಣ್ಣ ರೈತ ಇರ್ಲಿ ದೊಡ್ಡ ರೈತ ಇರ್ಲಿ, ರೈತ ರೈತೆ ಸರ್, ಎಲ್ಲರೂ ಬೆಳೆಯೋದು ಬೆಳೆನೇ ಸರ್.
ಹಾಂ ರೀ. ಹೌದು ಸರ್.
ನಮ್ಮ ಮನಿ ಪುರ್ತಕ ಅಂತ ಹೇಳಿ ನಾ ಕಮ್ ಕ್ವಾಲಿಟಿ ಇದ್ದದು ಒಯ್ಯೋದು ಸರಿ ಅನ್ಸಲ್ಲ ಸರ್ ನನಗೆ. ಒಂದ್ ಐವತ್ತು ಎಕರೆ ಅದನೋ ನೂರ್ ಎಕರೆ ಅದನೋ ಹೆವಿ ಕೊಡ್ಬೇಕಂತ ಏನಿಲ್ಲ, ಎಲ್ಲರಿಗೂ ಒಂದೇ ಕೂರ್ಗಿ ಸರ್.
ಹ್ಞೂ ಸರ್. ಒಂದೇ.
ಎಲ್ಲರೂ ರೈತರಂದ್ರೆ ನನ್ನ ದೃಷ್ಟಿದಾಗ ಎಲ್ಲರೂ ಒಂದೇ.
ಹೌದು.
ಇದಕ್ಕೆ ಏನ್ ಮಾಡ್ತಿರು ಮೊದಲ ಹಿಂದಿಂದ ಬ್ಲೇಡ್ ಸರ್, ಅದು ಸಾಲ್ ಮುಚ್ಚಬೇಕಂತ ಹೇಳ್ತಾರೆ.
ಹಾಂ ಸರ್. ಹೌದು ರೀ.
ಏನ್ ಸರ್ ಬಿತ್ತಬೇಕಾದ್ರ ಹಾ ಸಾಲ್ ಮುಚ್ಚಬೇಕಂದ್ರು ಇದಕ್ಕೆ ಬ್ಲೇಡ್ ಅದ ಸರ್, ಹಿಂದ
ಹಾಂ, ಮುಚ್ಬೇಕು ರೀ. ಹಾಂ ಹಾಂ ಹಾಂ.
ಬ್ಲೇಡ್ ಅದ ಸರ್.
ಹ್ಞೂ.
ಅದು ಹೆವಿ ಕ್ವಾಲಿಟಿದು ಬ್ಲೇಡ್ ಸರ್.
ಹಾಂ ಹಾಂ ಹಾಂ.
ಈಗ ಸದ್ಯ ಫಿಟ್ಟಿಂಗ್ ಇಲ್ಲ, ಬಟ್ ಫಿಟ್ಟಿಂಗ್ ಮಾಡ್ತೀನಿ ಸರ್. ಏನೇ ಕಲ್ಲು ಬಂದ್ರು ಡ್ಯಾಮೇಜ್ ಆಗದಂಥದ್ದು ಏನು ಮೆಟೀರಿಯಲ್ ಇಲ್ಲ ಸರ್ ಇದ್ರೊಳಗೆ.
ಹಾಂ ರೀ. ಓಕೆ.
ಶಾರ್ಟ್ ಕಟ್ದಾಗ ಹೇಳ್ಬೇಕಾದ್ರೆ ನೋಡಿ ಸರ್, ಇಲ್ಲಿ ತನ ಯಾರು ರೈತರು ಒಯ್ದ್ರು ಫಸ್ಟ್ ಸರ್ವಿಸ್ ಕೊಡ್ತೀವಿ ಸರ್.
ಹಾಂ.
ಒಂದ್ ಫೋನ್ ಮಾಡಿದ್ರೆ ಸಾಕು, ಏನೇ ಪ್ರಾಬ್ಲಮ್ ಅವರು ಹೊಲದಾಗ ಎಷ್ಟು ಎಕರ್ದಾಗ ಎಷ್ಟು ದಾಣಿ ಹಾಕ್ಬೇಕು, ಎಷ್ಟು ಗೊಬ್ಬರ ಹಾಕ್ಬೇಕು, ಅವ್ರು ಫೋನ್ ಕೇಳಿದ್ರೆ ನಾವು ಸರ್ವಿಸ್ ಕೊಡೇ ಕೊಡ್ತೀವಿ ಸರ್ ಅವ್ರಿಗೆ.
ಹಾಂ. ಓಕೆ.
ಹಾ ರೀ. ಹೇಳ್ದಲ್ಲ ಸರ್ ನಿಮ್ಗ ವೀಲ್ ಬಗ್ಗೆ ಹೇಳ್ದ, ಏನ್ ಸರ್ ಬೋದ್ ಹಾಕೋದ್ ಬಗ್ಗೆ ಹೇಳ್ದ.
ಹಾಂ ಸರ್. ಹಾಂ ರೀ.
ಅದಕ್ ಬಿಟ್ರೆ ನೋಡಿ ಸರ್, ಇದಕ್ಕ ಇವು ಟೈನ್ಸ್ ನಾವು ಏನ್ ಅಂತೀವಲ್ಲ ಸರ್, ಇವು ತಾಳುಗಳು, ಇವು ತಾಳ್ ನಾವ್ ಏನ್ ಮಾಡಿವಪ್ಪ ಅಂದ್ರೆ ಏಕ್ದಮ್ ಹೆವಿ ಗೇಜ್ ಸರ್.
ಹಾಂ ರೀ. ಹಾಂ ಸರ್. ಹೋ ಹೋ.
ಇಲ್ಲಿ ತನ ಡ್ಯಾಮೇಜ್ ಆಗೋದ್ ಏನು ಮಾತಿಲ್ಲ ನೋಡಿ ಸರ್. ಇದು ಇವು ಟೈನ್ ಸರ್, ಇವು ಅಡ್ಜಸ್ಟೇಬಲ್ ಬಂತು, ಬೋದ್ ಹಾಕೋಬಹುದು.
ಹೌದು ಸರ್. ಹಾಂ ಸರ್.
ಇನ್ನೊಂದ್ ಸರ್, ಕರಿ ಮಣ್ಣು ಇರ್ಲಿ, ಯಾವುದೇ ಮಣ್ಣು ಇರ್ಲಿ ಸರ್, ಕರಿ ಮಣ್ಣು ಇರ್ತದ, ಕೆಂಪು ಮಣ್ಣು ಇರ್ತದ ಸರ್, ಕರಿ ಕಲ್ಲು ಬಿಳಿ ಕಲ್ಲು. ಕೆಂಪು ಮಣ್ಣಾಗ ಏನ್ ಅಂತೀವಿ ಸರ್ ನಾವು ಹೆಚ್ಚಿಗೆ ಸಮಿತದಪ್ಪ, ಉಸುಕ್ ಭೂಮಿ ಏನ್ ಸರ್, ಸೌಳು ಭೂಮಿ ಅಂತೀವಿ.
ಹಾಂ, ಗಂಟಲು ಬರ್ತಾವ. ಹಾಂ.
ಅದಕ್ಕೆ ಸಮಿತದ ಅಂತ ಹೇಳಿ ಭಾಳ ರೈತರು ಕಾಂಪ್ಲೇಂಟ್ ಇತ್ತು ಸರ್ ನಮಗ.
ಹೌದು ಸರ್.
ಕಾಂಪ್ಲೇಂಟ್ ಇದ್ದ ಸಂಬಂಧ ಏನ್ ಮಾಡೀನಿ ಸರ್, ಇದು ಇದು ಕಾರ್ಬನ್ ಸ್ಟೀಲ್ ಹಾಕಿನಿ ಸರ್.
ಹಾಂ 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 ಹಾಂ.
ಇದು ಸಾಯಲ್ಲ, ಜಲ್ದಿ ಸವಿ ಸವಿಯಲ್ಲ.
ಹಾಂ ರೀ.
ಬಿಟ್ರೆ ಏನಾಗ್ತದ ಸರ್, ಇದ್ರ ಕೆಳಗ ಒಂದು ಪಟ್ಟಿ ಅದ ಸರ್, ಹೆವಿ ಗೇಜ್ ಅಂತ, ಈ ತಾಳಿನ ಕೆಳಗ್ ಸರ್.
ಹಾಂ ಹಾಂ ಹಾಂ. ಹಾಂ ರೀ.
ಮಿನಿಮಮ್ ಏನಿಲ್ಲ ಅಂದ್ರೆ ಮೂರಲಿಂದ ನಾಲ್ಕೈದು ವರ್ಷ ತನ ಏನೋ ಸವಿಯಲ್ಲ ಸರ್ ಅದು.
ಹಾಂ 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 ಹಾಂ.
ಹಾ ರೀ, ಯಾವುದೇ ಮಣ್ಣು ಇದ್ರು. ಈಗ ನಮ್ ಗುಲ್ಬರ್ಗ ಡಿಸ್ಟಿಕ್, ಹಾ ಸರ್, ಹಾ ಹಾ ನಮ್ ಗುಲ್ಬರ್ಗ ಡಿಸ್ಟಿಕ್ ಸರ್, ಕರಿ ಮಣ್ಣು.
ಎಲ್ಲ ಭೂಮಿಗೂ ಸೆಟ್ ಆಗ್ತದೆ ರೀ. ಹಾಂ. ಹೌದು ರೀ.
ಕರಿ ಮಣ್ಣದಾಗೆ ಏನದ ಸರ್, ಸೌಳು ಅದ ರೀ, ರೇತಿ ಜಮೀನ್ ಅದ.
ಹಾಂ. ಹಾಂ.
ಈಗ ಒಂದೊಂದು ಡಿಸ್ಟಿಕ್ ಯಾದಗಿರಿ ಡಿಸ್ಟಿಕ್ ಬ್ಯಾರೆ ಅದ, ಅದಕ್ಕೆ ಬೀದರ್ ಡಿಸ್ಟಿಕ್ ಬ್ಯಾರೆ ಅದ.
ಹೌದು. ಈ ನಿಮ್ಮ ಶಾಬಾದ್ ಕ ಕಲ್ಲಿನ ಹೊಲಗಳವ, ಪರ್ಸಿ ಹೊಲಗಳವ.
ಹಾ ಹಾ ಕಲ್ಲಿನ ಹೊಲಕ್ ಸರ್. ಇಲ್ಲಿ ತನ ಸರ್ ನಾನು ಬಲ್ಲಿ ಒಯ್ದ ಒಯ್ದಕ್ ಇದು ಏನ್ ರೈತರು ಒಯ್ದಾರಲ್ರಿ, ಯಾರ್ದು ಕಾಂಪ್ಲೇಂಟ್ ಇಲ್ಲ ಸರ್.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ.
ಮತ್ತೆ ಎರಡೇ ಟೈಮ್ ಬಂದಾರ ಸರ್.
ಹಾಂ ರೀ.
ಮತ್ತ ಅವ್ರ ಆಜು ಬಾಜು ರೈತರಿಗೆಲ್ಲ ಹೇಳಿ ಬರ್ರಿ ಇಲ್ಲಿ ಸೇಡಮ್ದಾಗ ಅದ, ಇಲ್ಲಿ ಸ್ಮಾರ್ಟ್ ಮೆಟಲ್ ವರ್ಕ್ ಅಂತ ತಯಾರು ಮಾಡ್ತಾರ.
ಹ್ಞೂ ಹ್ಞೂ ಹ್ಞೂ.
ಉತ್ತಮ್ನು ಅಂತಾರ ಸರ್ ನಮ್ಮ ಹೆಸರ. ನನ್ನ ಹೆಸರು ಫುಲ್ ಹೆಸರು ಏನಪ್ಪಾ ಅಂದ್ರೆ ಉತ್ತಮ್ ಸಾಗರ್ ಸರ್.
ಉತ್ತಮ್ ಸಾಗರ್.
ಹಾ, ಉತ್ತಮ್ ಸಾಗರ್. ನಮ್ ರೈತರಿಗೆ ಏನದ ಸರ್, ಸ್ಮಾರ್ಟ್ ಮೆಟಲ್ ವರ್ಕ್ ಅಂತ ಅಲ್ಲಕ್ ಬರ್ಲ ಕಂಪ್ನಿ ಹೆಸರು.
ಓಕೆ. ಹಾಂ. ಹಾಂ ರೀ.
ಉತ್ತಮನ್ ಕೂರ್ಗಿನೇ ಅಂತಾರ ಸರ್, ಉತ್ತಮ್ ಸಾಗರ್ ಕೂರ್ಗಿ ಅಥವಾ ಸೇಡಂ ಕೂರ್ಗಿ, ಈ ತರ ಹೇಳ್ಕೊತ ಎರಡೆರಡು ಟೈಮ್ ಮೂರ್ ಮೂರ್ ಟೈಮ್ ರೈತರು ಒಯ್ತಾರ ಸರ್ ನಮ್ಮಲ್ಲಿ.
ಉತ್ತಮನ್ ಹಾಂ. ಹಾಂ. ಸರ್, ಎಷ್ಟು ವರ್ಷದಿಂದ ಈ ಕೆಲಸ ಸ್ಟಾರ್ಟ್ ಮಾಡಿರಿ?
ಯಾವ್ಯಾವ ಕಡೆ ನಿಮ್ಮ ಮೆಟೀರಿಯಲ್ ಸಪ್ಲೈ ಆಗ್ಯಾವ, ಈ ಕೂರ್ಗಿಗಳು ಯಾವ್ಯಾವ ಜಿಲ್ಲೆಗೆ ಮುಟ್ಸಿರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ.
ಹ್ಞೂ ಹ್ಞೂ ಸರ್ ಯಾದಗಿರಿ ಹೋಗ್ಯಾವ ಸರ್, ಬೀದರ್ ಡಿಸ್ಟಿಕ್ ಹೋಗ್ಯಾವ ರೀ, ಅಫ್ಜಲ್ಪುರ್ ಕಡೆಗೆ ಹೋಗ್ಯಾವ ಸರ್, ಬಿಜಾಪುರ್ ಹೋಗ್ಯಾವ ಸರ್.
ಹಾಂ ರೀ. ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಹಾಂ, ಇಷ್ಟು ಹೋಗ್ಯಾವ. ಈಗ ನಾವು ಮಾಡ್ಲತ್ ನೋಡಿ ಸರ್, ಈಗ ಇಪ್ಪತ್ತು ವರ್ಷ ಹಿಂದೆ ಮ್ಯಾನ್ಯುವಲ್ ಅಂತ ಮಾಡ್ತಿದ್ದೇವೆ ಸರ್.
ಹ್ಞೂ
ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದೆ.
ಹ್ಞೂ ಹ್ಞೂ ಎತ್ತಿಲೆ ನಡೆಯವ್ರಿ.
ಹಾಂ, ಎತ್ತಿಲೆ ಎತ್ತಿಲೆ ನಡೆವು ಎತ್ತಿಲ್ ನಡೆವು ಮುಗೀತು ಸರ್.
ಹಾಂ ರೀ. ಹಾಂ ರೀ.
ಈಗ ನೆಕ್ಸ್ಟ್ ಟ್ರ್ಯಾಕ್ಟರ್ ಆಪ್ರೇಟರ್ ಬಂತು, ಅದಕ್ಕೆ ನಾಲ್ಕು ಜನ ಬೇಕಾತಿತ್ತು ಸರ್.
ಹಾಂ ರೀ.
ಅದಕ್ಕೆ ಹಾಂ ರೀ, ಇವ್ ಇಬ್ಬರು ಕಾಳು ಹಾಕ್ಲಕ್ ಬೇಕು ಸರ್, ಇಬ್ಬರು ಗೊಬ್ಬರ ಹಾಕ್ಲಕ್ ಬೇಕು.
ಹಿಂದೆ ಕುಂತು ಕಾಳು ಹಾಕೋರ್ರಿ. ಹ್ಞೂ ಹಾಂ ರೀ.
ಏನಾರ ಆದ್ರೆ ಆಟೋಮೆಟಿಕ್ ನಡೆಯಲ್ರಿ, ಅವೆಲ್ಲ ಮೆತ್ತಗಿರ್ತಾವ, ಡ್ಯಾಮೇಜ್ ಆಗ್ತಾವ ಅಂತೀರಿ ಸರ್.
ಹ್ಞೂ
ಅವಾಗ ನಾ ಅವೇ ಮಾಡುದು ಸರ್. ಸುಮಾರು ಏನಿಲ್ಲ ಅಂದ್ರೆ ಒಂದು ಐದಾರು ವರ್ಷ ತನ ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟ್ ಸರ್.
ಮ್ಯಾನ್ವಲ್ಲೇ ಮಾಡ್ಯಾರ. ಹಾಂ ಹಾಂ
ಮ್ಯಾನ್ಯುವಲ್ ಅಂದ್ರೆ ಏನದ ಸರ್, ರೈತರು ಬಿಟ್ಟು ಬಿಡೋದು, ಇಬ್ಬರು ನಾಲ್ಕು ಜನನೋ ಕುಂತ ಹಾಕ್ತಿದ್ರು ಸರ್.
ಹಾಂ ರೀ.
ಅದು ಟೈಮ್ ಎಷ್ಟು ವೇಸ್ಟ್ ಆಗ್ಲತ್ತಿತ್ತಲ್ಲ ಸರ್ ಅದು.
ಹ್ಞೂ ಹೌದು ರೀ.
ಅದ್ರ ಸಂಬಂಧ ನಾ ಏನು ಮಾಡ್ದ, ಅದು ಯಾಕೆ ಹೋಯ್ತೀರಿ ಇದು ನೋಡ್ರಿ ಆಟೋಮೆಟಿಕ್ ಅದ. ಮ್ಯಾನ್ಯುವಲ್ಕ್ ನಾ ಏನು ಮೆಟೀರಿಯಲ್ ಹಾಕ್ತಿದ್ದಲ್ಲ ಸರ್, ಅದು ಅದೇ ಮೆಟೀರಿಯಲ್ ಇದು ಆಟೋಮೆಟಿಕ್ ಹಾಕ್ಲತ್ತೀನಿ ಸರ್.
ಹಾಂ ಹ್ಞೂ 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 ಹಾಂ ರೀ.
ಆಟೋಮೆಟಿಕ್ ಕೂರ್ಗಿಗೆ ಹೆವಿ ಮೆಟೀರಿಯಲ್ ಸರ್, ಏನೇ ಕಲ್ಲು ಹತ್ತಿದ್ರು ಡ್ಯಾಮೇಜ್ ಆಗಲ್ಲ.
ಹೌದು ಸರ್.
ಏನು ಡ್ಯಾಮೇಜ್ ಆಯಿತು ಅಂದ್ರೆ ನಮ್ಮ ರೈತರಿಗೆ ನಾ ಕೆಲಸ ನಿಂದ್ರಸಲ್ಲ ಸರ್.
ಹಾಂ ರೀ.
ಅದ್ರ ಬದ್ಲಿ ಏನೋ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಇದ್ದಿದ್ದಿಲ್ಲ ಅಂದ್ರೂ ಇದು ಡ್ಯಾಮೇಜ್ ಆಗ್ಯದ ಅಂದ್ರೆ ಬಸ್ಸಿಗೆ ಕಳಿಸ್ತೀನಿ ಸರ್.
ಹ್ಞೂ ಏನಾದರೂ ಮಾಡಿ ಅವರು ಕೆಲಸ ನಡೆಯೋ ಥರ ಮಾಡ್ತಾರೆ.
ಹಾಂ ರೀ ಹಾಂ ರೀ ಕೆಲಸ ಒನ್ ಅವರ್ಲಿಂದ ಎರಡು ಎರಡು ಅವರ್ ಒಳಗೆ ಅವ್ರಿಗೆ ಏನದ ನನ್ನ ಮೆಟೀರಿಯಲ್ ಹೋಗಿ ಮುಟ್ತದೆ ಸರ್.
Okay sir.
ಹಾಂ ಸರ್.
ಸರ್, ವಿಶೇಷವಾಗಿ ಈ ಕೂರಿಗೆಗಳನ್ನು ನಮ್ಮ ಜಿಲ್ಲೆಯವರಲ್ಲದೆ ಬೇರೆ ಬೇರೆ ಜಿಲ್ಲೆಯವ್ರು ಬೇಕಂದ್ರು ಕಳ್ಸ್ಕೊಡೋ ವ್ಯವಸ್ಥೆ ಮಾಡ್ತೀರಾ ಸರ್?
ಹಾಂ ರೀ ಹಾಂ ರೀ ಹಾಂ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ ಸರ್. ನಂದು ಸಬ್ಸಿಡಿ ಅಂದ್ರೆ ಆರ್ ಸಿದಾಗ ಅಪ್ರೂವಲ್ ಅದ ಸರ್ ನಂದು.
ಹಾಂ ಹಾಂ ಹಾಂ
ಅಲ್ಲಿ ರೈತರು ಏನು ಮಾಡ್ತಾರ, ಅವರೆಲ್ಲ ಡಾಕ್ಯುಮೆಂಟ್ಸ್ ಏನೇನು ಬೇಕು, ಈಗ ಆಫೀಸ್ದಾಗ ಹೋಗ್ತಾರೆ ಸರ್.
ಹಾಂ ರೀ.
ಆಫೀಸರ್ ಕೆಲವೊಂದು ಟೈಮ್ದಾಗ ಬಿಜಿ ಇರ್ತಾರೆ.
ಹ್ಞೂ
ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಂತ ಹೇಳಿ ನಮಗೊಂದು ಫೋನ್ ಮಾಡಿದ್ರೆ ನಾವು ಏನು ಮಾಡ್ತೀವಿ, ಚೆಕ್ ಲಿಸ್ಟ್ ಅಂತ ಮಾಡ್ತೀನಿ ಸರ್. ಅದು ಅವ್ರು ವಾಟ್ಸಪ್ ಕಳಿಸ್ತೀನಿ, ಈಸಿ ಆಗ್ಬೇಕು ರೈತರಿಗೆ.
ಹಾಂ ರೀ. ಹಾಂ ರೀ. ಹೌದು ಸರ್.
ಅವ್ರು ಏನು ಮಾಡ್ತಾರೆ ಸರ್, ಅವರು ಆರ್ ಎಸ್ ಕೆಗೆ ಹೋಗಿ ಹಿಂಗೆ ಸೇಡಮ್ದಾಗ ಹಿಂಗೆ ಒಂದು ಕಂಪ್ನಿ ಅದ ನೋಡಿ ಸರ್, ಉತ್ತಮ್ ಸಾಗರ್ ಅಂತ ಹೇಳಿ ಅವ್ರು ತಯಾರು ಮಾಡ್ತಾರ ಅಂದ್ರೆ ಏನು ಮಾಡ್ತಾರೆ, ಅವ್ರು ದುಡ್ಡು ಕಟ್ಟಂತಾರೆ ಸರ್ ಅವರು.
ಹ್ಞೂ
ಈಗ ಜನರಲ್ದವ್ರಿಗೆ ಸಬ್ಸಿಡಿ ಇದ್ದಿದೆ ಅದ.
ಸರ್, ಮುಖ್ಯವಾಗಿ ಇದರ ಬೆಲೆ ಏನಾದ, ಸಬ್ಸಿಡಿ ಅಮೌಂಟ್ ಎಷ್ಟಾದ, ಅದ್ರ ಬಗ್ಗೆ ಹೇಳ್ರಿ
ಹಾಂ ರೀ ಹಾಂ ಸರ್. ಇದ್ರ ಬೆಲೆ ಬಂದು ನೋಡಿ ಸರ್ ಎಂಬತ್ತು ನಾಲ್ಕು ಸಾವಿರ ಎರಡು ನೂರು ಸರ್.
ಸರ್. ಎರಡು ಕೂರಿಗಿದ್ದು ಸೇಮ್ ಆದ್ರೆ ಬೇರೆ ಬೇರೆ sir?
Same rate sir, same rate.
ಹಾಂ ಸರ್.
ಎರಡು ಕೂರ್ಗಿ ಯಾವಾಗ ತೊಗೊಂಡ್ರು ರೇಟ್ ಸೇಮ್ sir.
ಹಾಂ sir.
Fifty percent farmer ಕಟ್ತಾರೆ ಸರ್.
ಹಾಂ ರೀ.
ಕಟ್ಟಿ ವರ್ಕ್ ಆರ್ಡರ್ ನಮ್ಗೆ ತೋರ್ಸಿದ್ರೆ ಸಾಕು, ನಾವು ಅವ್ರಿಗೆ ಇರ್ತಕ್ಕಂಥ ಊರಿಗೆ ನಾವು ಡೆಲಿವರಿ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ
ಡೆಲಿವರಿ ಕೊಡ್ತೀವಿ.
ಹಾಂ ಸರ್.
ಇನ್ನೊಂದು ಏನಪ್ಪ ಅಂದ್ರೆ ಅವ್ರು ನಮಗೆ ಒಂದು ಟೈಮ್ ಬಂದು ಹೋದ್ರೆ ಭಾಳ ಒಳ್ಳೇದು ಸರ್.
ಹ್ಞೂ ಅಂದರೆ ಅವ್ರ ಏರಿಯಾಕ್ಕೆ ಯಾವ ರೀತಿ ಅನುಕೂಲ ಆಗ್ತದ?
ಹಾಂ ರೀ ಸರ್. ಇಲ್ಲಿದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಐವತ್ತು ಕಿಲೋಮೀಟ್ರ್ ತನಕ ಏನೂ ಚೇಂಜಸ್ ಇರಲ್ಲ ಸರ್ ನಾನು ತಿಳಿದ ಮಟ್ಟಿಗೆ.
ಹಾಂ ಸರ್. ಹ್ಞೂ
ಐವತ್ತು ಕಿಲೋಮೀಟ್ರ್ ಆಚೆ ಇದ್ದವ್ರು ಬಂದು ಹೋದ್ರೆ ಭಾಳ ಒಳ್ಳೇದು ಸರ್. ಇಲ್ಲ ರೀ ನಮ್ಮ ಏರಿಯಾಕ, ಹಾಂ ರೀ ಹಾಂ ರೀ ನಮ್ಮ ಏರಿಯಾಕ ಇಷ್ಟೇ ಟೈಮ್ಸ್ ನಡೀತಾವ, ಹಿಂಗೆ ಬೇಕು.
ಅವ್ರ ಸಾಲುಗಳು ಬೇರೆ ಇರ್ತಾವ್ರಿ, ಬೋಧುಗಳು ಬೇರೆ ಇರ್ತಾವ.
ನನಗೊಂದು ನಾಲ್ಕಿಲ್ಲ ಐದು ದಿವ್ಸ ಬಿಫೋರ್ ಹೇಳಿದ್ರೆ ಸಾಕು ಸರ್, ಅವ್ರು ಹೇಳ್ತಕ್ಕಂಥ ಮೆಟೀರಿಯಲ್, ಅವ್ರು ಹೇಳ್ತಕ್ಕಂಥ ಡಿಸೈನ್ ನಮ್ಮ ಮಾಡಿ ಅವ್ರಿಗೆ ಕಳಿಸ್ತೀವಿ ಸರ್.
ಸರ್, ಈ ಬಿತ್ತೋ ಕೂರಿಗೆಗಳಲ್ದೆ ನಿಮ್ಮ ಹತ್ರ ಮತ್ತೆ ಏನೇನು ಕೃಷಿ ಉಪಕರಣಗಳು ಸಿಗ್ತಾವ್ರಿ?
ಹಾಂ ರೀ, ಭಾಳಷ್ಟು ಅವ ಸರ್ ನಮ್ಮಲ್ಲಿ. ಬ್ಲೇಡ್ ಹ್ಯಾರೋ ಅಂತೀವಿ ಸರ್, ಅಂದ್ರೆ ಗಳೆ ಅಂತೀವಿ ರೀ.
ಹಾಂ ಹಾಂ ರೀ.
ನಾಲ್ಕು ತಾಳಿನ ಗಳೆ ಅಂತೀವಿ ಸರ್, ಮೂರು ತಾಳಿಂದ ಇರ್ತದ.
ಹಾಂ ಹಾಂ
ತೊಗರ್ಯಾಗ ಹೊಡಿಲಕ್ಕ ತೊಗರ್ಯಾಗ ಹೊಡಿಲಕ್ಕ ಎಡಿ ಕುಂಟಿ ಅಂತೀವಲ್ಲ ಸರ್ ನಾವು, ಅದು ಮಾಡ್ತೀವಿ.
ಹಾಂ ರೀ. ಹ್ಞೂ ಹ್ಞೂ
ಆ ಹೊಸಪೇಟ್ ನೇಗಲ್ ಅಂತಾರಲ್ಲ ಸರ್, ಹೊಸಪೇಟ್ ನೇಗಲ್, ಹೊಸಪೇಟ್ ಮಾಡಲ್ ಸರ್, ಇಲ್ಲೇ ತಯಾರು ಮಾಡ್ತೀವಿ.
ಹಾಂ ಹಾಂ ರೀ.
ಕಲ್ಟಿವೇಟರ್ ಮಾಡ್ತೀವಿ ಸರ್, ಬೋದ್ ಹಾಕೋದ್ ಮಾಡ್ತೀವಿ, ಹೂವಿನ ಗಿಡಕ್ಕಾಗಲಿ ಕಬ್ಬಿಗೆ ಆಗಲಿ ಎಲ್ಲದಕ್ಕ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ನಮ್ಮಲ್ಲಿ ಇದು ಟ್ರ್ಯಾಕ್ಟರ್ ಆಪ್ರೇಟರ್ ಇದು ತಯಾರಾಗಲ್ಲ ಇಲ್ಲ ಅಂತಕ್ಕಂಥದ್ದು ಏನೂ ಇಲ್ಲ ಸರ್.
ಹ್ಞೂ
ಇಲ್ಲ ರೀ, ನಮಗೆ ಇದು ಬೇಕು, ಕಲ್ಟಿವೇಟರ್ದಾಗ ಚೇಂಜಸ್ ಬೇಕು. ಇಲ್ಲಿ ನಮ್ಮ ಆಂಧ್ರಕ್ಕೆ ಹೋಗ್ತೀವಿ ಸರ್, ಇಲ್ಲೇ ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಬಾರ್ಡ್ರ್.
ಹ್ಞೂ
ಆಂಧ್ರಕ್ಕೆ ಏನು ಮಾಡ್ತಾರೆ ಸರ್, ಅಲ್ಲಿ ಸಬ್ಸಿಡಿ ಇಲ್ಲ, ಅಲ್ಲಿದು ಮೆಟೀರಿಯಲ್ ಬೇರೆನೇ ಇರ್ತದೆ ಸರ್.
ಹ್ಞೂ ಹೌದು ರೀ.
ನಮ್ಮ ಕರ್ನಾಟಕದ ಅಂದ್ರೆ ನಮ್ಮದು ಮೆಟೀರಿಯಲ್ ಭಾಳ ಕಾಯಸ್ ಮಾಡ್ತಾರೆ ಅವ್ರ ಜನರು.
ಹ್ಞೂ ಹ್ಞೂ ಹ್ಞೂ
ಬಂದು ಅವ್ರನ್ನೂ ನೋಡಿ ಸರ್, ಎರಡು ಮೂರು ದಿವ್ಸಕ್ಕಿಂತ ಮುಂಚೆ ಬರ್ತಾರೆ.
ಹಾಂ ರೀ.
ಇಲ್ಲ ರೀ, ನಮಗೆ ಈ ಥರ ಬೇಕು ಡಿಸೈನ್, ಈ ಥರ ಹಿಂಗೆ ನಮ್ಮ ಏರಿಯಾದಾಗ ಇದು ಟೈನ್ಸ್ ಈ ಕಡೆ ಬರ್ತದ, ಇದು ನಾವು ಬೋದ್ ಹಾಕ್ತೀವಿ, ಇದು ಹೂವಿನ ಗಿಡಕ್ಕೆ ಹಾಕ್ತೀವಿ, ಇದು ಕಬ್ಬಿಗೆ ಹಾಕ್ತೀವಿ, ಇದು ಬಾಳಿಗೆ ಹಾಕ್ತೀವಿ.
ಹ್ಞೂ ಹ್ಞೂ ಹಾಂ ರೀ.
ಅವ್ರು ಯಾವ ಥರ ಹೇಳಿದ್ರು ಅವ್ರು ಹೇಳ್ತಾರೆ ಸರ್ ನಮಗೆ, ಆ ಥರ ನಾವು ಮಾಡಿಕೊಡ್ತೀವಿ ಸರ್.
ಹ್ಞೂ ಓಕೆ. ಒಟ್ಟಿನಲ್ಲಿ
ಮಾಡಿ ಕೊಟ್ಟಿವಿ ಸರ್, ಮಾಡಿ ಕೊಡ್ತಾ ಇದ್ದೀವಿ.
ಒಟ್ಟಿನಲ್ಲಿ ಯಾರು ಯಾವ ಥರ ಬೇಕಂತಾರ ಅದ್ರ ಪ್ರಕಾರ ಐಡಿಯಾ ಮಾಡಿ ರೆಡಿ ಮಾಡಿ ಕೊಡ್ತಾರೆ.
ಹಾಂ ರೀ, ಹಾಂ ರೀ, ಆ ಥರ ಮಾಡಿಕೊಡ್ತೀವಿ ಸರ್. ಹಾಂ ರೀ, ಹೌದು ಸರ್, ಹೌದು ಸರ್.
ಓಕೆ ಸರ್.
ಅದಕ್ಕೆ ಬಿಟ್ಟು ಒಂದು ಕ್ರಾಸ್ ಕುಂಟಿ ಅಂತ ಬರ್ತದೆ ಸರ್, ಅದು ಸಣ್ಣ ಇಂಪ್ಲಿಮೆಂಟೇ, ಬಟ್ ತೊಗರಿಗೆ ಭಾಳ ಒಳ್ಳೇದು ಸರ್.
ಹಾಂ ರೀ. ಹೌದು.
ಅದು
ಕ್ರಾಸ್ ಕುಂಟೆ ಅಂದ್ರೂ ಅದು ಒಂದು ನೇಗಿಲು ಹೊಡ್ದಂಗೆ ಆಗ್ತದ್ರಿ.
ಹೊಡೆದಂಗೆ ಸರ್. ಹಾ, ನೇಗಿಲು ಹೊಡೆದಂಗೆ ಸರ್.
ಹಾಂ
ನೇಗಿಲು ಹೊಡಿಬೇಕಾದ್ರ ರೈತರಿಗೆ ಏನತ್ತ ದೊಡ್ಡ ಗಾಡಿ ಬೇಕು ಸರ್.
ಹೌದು.
ಕೌಲಿ ಅಂತ ಹೇಳಿ ಏನ್ ಇರ್ತಾವ, ಕಟಿಂಗ್ ಮಷಿನ್ ಕಟ್ ಮಾಡಿ ಇರ್ತದ ಸರ್.
ಹ್ಞೂ
ಅದು ಏನಿಲ್ಲ ಅಂದ್ರೆ ಈ ಮಟ್ಟ ಇರ್ತದ ಸರ್, ನಾನು ಎದಿ ಮಟ್ಟ.
ಹಾಂ ರೀ. ಹೌದು ರೀ.
ಅದಕ್ಕೆ ಕೊಯ್ಲಕ್ನು ಆಗಲ್ಲ, ರೂಟ್ರ್ ಹಚ್ಚಲಕ್ನು ಆಗಲ್ಲ ಸರ್.
ಹ್ಞೂ
ಕ್ರಾಸ್ ಕುಂಟಿ ಅಂತ ಇರ್ತದ, ಒಂದ್ ಟೈಮ್ ನಮ್ಮ ರೈತರು ಕುಂಟಿ ಹೊಡೆದ್ರೆ ಸಾಕು ಸರ್ ಅದು.
ಪೆಂಟ್ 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 ಕಿತ್ತೆ ಆಗ್ತದೆ ಸರ್ ಅದು.
ಹಾ, ಕಿತ್ ಹಾಕ್ತದ ಸರ್.
ನೇಗಿಲು ಕೆಲಸ ಮಾಡ್ದಂಗೆ ಮಾಡ್ತದ್ರಿ.
ಹಾ, ಪೂರಾ ಅದು ಏನ್ ಬೇರ್ ಸಮೇತ ಕಿತ್ ಹಾಕ್ತದ ಸರ್ ಅದು.
ಹೌದು ಸರ್.
ಅಷ್ಟು ಈಸಿ ಸರ್. ಬಾಳೆ ಭಾಳ ಅಂದ್ರೆ ನೋಡಿ ಸರ್, ಅದು ಕುಂಟಿ ನಡೆದು ಒಂದ್ ಎಕ್ಕರ್ಕ ಒಂದ್ ಲೀಟರ್ ಅಂದ್ರೆ ಜಾಸ್ತಿ ಐತಿ.
ಹೌದು. ಹ್ಞೂ
ಒಂದ್ ಲೀಟರ್ ಒಳಗಾಗಿ ಒಂದ್ ಎಕ್ಕರ್ ಕೌಲಿ ಕಿತ್ತ ಹಾಕ್ತದ ಸರ್.
ಹಾಂ ಸರ್.
ಕ್ರಾಸ್ ಕುಂಟಿ, ಕ್ರಾಸ್ ಕುಂಟಿ ಆಯ್ತು, ಪೈಪಿನ ಕುಂಟಿ ಆಯ್ತು, ಬಹಳಷ್ಟು ಅವ ಸರ್ ಅದ್ರೊಳಗೆ.
ಹಾಂ ಓಕೆ ಸರ್.
ಹೇಳ್ಬೇಕಾದ್ರೆ ಬಹಳಷ್ಟು ಅವ ಸರ್.
ಹಾಂ ಸರ್.
ಅಂದ್ರೆ ಯಾರೇ ರೈತರು ಇರ್ಲಿ, ಹಾ ಇಲ್ಲ, ನನಗ ಒಂದ್ ಜಸ್ಟ್ ಒಂದು ಫೋಟೋ ಕಳಿಸಿದ್ರೆ ಸಾಕು ಸರ್.
ಒಟ್ಟಿನಲ್ಲಿ ಇಂಥದ್ದೇ ಇಲ್ಲ ಅನ್ನೋ ಥರ ಮಾಡಿ ಕೊಡ್ತೀರಿ. ಓಕೆ.
ಇದಕ್ಕೆ ಈ ತರ ಚೇಂಜಸ್ ಮಾಡ್ರಿ, ಇದು ನಮಗ ಈ ತರ ಅದ. ಈಗ ಒಂದ್ ಎಲ್ಲೋ ಗುಜರಾತು ಎಂ ಪಿಲಿಂದ ತರ್ತಾರೆ ಸರ್.
ಹ್ಞೂ
ಅದು ತಂದು ಅಲ್ಲಿದು ನಮ್ಮ ಏರಿಯಾಗೆ ಸೆಟ್ ಆಗಲ್ಲ, ಅದು ಸ್ವಲ್ಪ ಮಾಡಿಫೈ ಮಾಡ್ಬೇಕಂತ.
ಮಾಡಿಫೈ ಮಾಡ್ಬೇಕು.
ಅದು ಒಂದು ಡ್ರಾಯಿಂಗ್ ನನಗೆ ತೋರ್ಸಿದ್ರೆ ಸಾಕು ಸರ್. ಅದು ಅದು ಪೂರಾ ಕಂಪ್ಲೀಟ್ ಸೈಡಿಗೆ ಇಟ್ಟು ನಮ್ಮ ಏರಿಯಾಕ್ಕೆ ನಡೆಯಪ್ಲೇನೆ ನಾವು ರೈತರಿಗೆ ಮಾಡಿಕೊಡ್ತೀವಿ.
ಓಕೆ.
ಸರ್ ನಮಸ್ಕಾರ ರೀ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು ಪರಿಚಯ ಹೇಳ್ರಿ ಸರ್.
ಸರ್, ನಾನು ಸೇಡಂ ತಾಲೂಕ ತೆಲ್ಕೂರ್ ಗ್ರಾಮದವ್ರಿ, ರಾಜಶೇಖರ್ ಹಿರೇಮಠ ಅಂತ್ರಿ.
ಹಾ ಸರ್, ಉತ್ತಮ್ ಸರ್ ಅವ್ರು ಎಷ್ಟು ವರ್ಷದಿಂದ ಪರಿಚಯ ಇವ್ರ ಹತ್ರ?
ಈ ಉತ್ತಮ್ ಸಾಕರರು ನನಗೆ ಐದು ವರ್ಷದ ಹಿಂದ್ಗಡೆ ಹಿಡಿದು ಪರಿಚಯ ಸರ್.
ಹಾ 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 ಇವ್ರ ಹತ್ರ ನೀವೇನ್ ಖರೀದಿ ಮಾಡಿರಿ ಸರ್?
ಹಾಂ ರೀ. ಇವ್ರ ಹತ್ರ ನೋಡಿ ಸರ್, ನಾನು ಕೂರಿಗೆ ದಿಂಡು ಮೊದಲನ ಮೊಟ್ಟ ಮೊದಲ ಬಾರಿಗೆ ಖರೀದಿ ಮಾಡ್ದನ್ರಿ.
ಹಾ
ನಾನು ಎರಡು ಸಾವಿರ ಇಪ್ಪತ್ತೊಂದರದಾಗ ಖರೀದಿ ಮಾಡೀನಿ ರೀ.
ಹಾ
ಇಲ್ಲಿ ತನ ಏನೂ ಪ್ರಾಬ್ಲಮ್ ಇಲ್ಲ ಸರ್ ಅದ್ರ ಬಗ್ಗೆ. ಸರ ಬೇರೆಯವ್ರ ಥರ ಏನು ಅವರೆಲ್ಲ ಪೈಪ್ನಾಗ ಆ ಥರ ಮಾಡ್ಯಾರ್ರಿ ಸರ್. ಇವರು ಎಂಗಲ್ ಪಟ್ಟಿದಾಗ ಮಾಡಿ ಕೊಟ್ಟಾರ್ರಿ.
ಹಾ ರೀ.
ನನ್ನ ಹೊಲ ಒಂದು ಇಪ್ಪತ್ತು ಎಕರೆ ಸರ್ ನಂದು, ನಂದೆಲ್ಲ ಕಲ್ ಭೂಮಿ ರೀ.
ಹಾ ರೀ. ಹಾ
ಆದ್ರೂ ನಾನು ಎರಡ್ ಸಾವಿರ ಇಪ್ಪತ್ತೊಂದರದಾಗ ತೊಗೊಂಡಿನಿ, ಇಲ್ಲಿ ತನ ಏನೂ ಪ್ರಾಬ್ಲಮ್ ಆಗಿಲ್ಲ ಸರ್. ಚಲೋ ಕ್ವಾಲಿಟಿ ಬಂದದ್ರಿ, ಚಲೋ ಸರ್ವಿಸ್ ಕೊಟ್ಟದ್ರಿ.
ಹಾ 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 ಈ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ರೈತ್ರಿಗೆ ನಾನು ತೊಗೊಂಡೀನಿ, ನೀವೂ ತಗೋರಿ. ಆ, ಉತ್ತಮ್ ಸಾಗರ್ ಅವ್ರ ದಿಂಡು ಆ, ಒಳ್ಳೆ ಕ್ವಾಲಿಟಿ ಅದ ಅಂತ ಹೇಳ್ತೀನಿ
ಹಾ ರೀ. ಉತ್ತಮ್ ಸಾಗರ್ ಅವರು ನಿಮ್ಗೆ ರೊಕ್ಕ ಕೊಟ್ಟು ಹೇಳ್ಸ್ಯಾರ ಅಂತಾರ್ರಿ ನೋಡಿದವ್ರು.
ಸರ್. ಅದು ಸುಳ್ಳು ಮಾತು ಸರ್. ಎರಡ್ ಸಾವಿರ ಇಪ್ಪತ್ತೊಂದರದಾಗ ತೊಗೊಂಡೀನಿ ಸರ್ ನಾನು ಕೂರಿಗೆ ದಿಂಡು.
ಹಾ ರೀ.
ಆ ನನ್ನ ಬಲ್ಲಿ ಇನ್ನ ದಿಂಡು ಮನ್ಯಾಗ ಆದ್ರಿ, ನಾನು ಅದ್ರ ನಿಂತ ಬಿತ್ತದು. ನೀವು ನನ್ನ ಅಡ್ರೆಸ್ ಕೊಡ್ತೀನಿ, ನನ್ನ ಮೊಬೈಲ್ ನಂಬರ್ ಕೊಡ್ತೀನಿ, ನೀವು ಬಂದು ನೋಡ್ಕೊಂಡು ಹೋಗ್ಬೋದು.
ಓಕೆ ರೀ. ನಮಸ್ಕಾರ ರೀ ಸರ್.
ನಮಸ್ಕಾರ ರೀ.
ಹಾಂ ಸರ್, ನಿಮ್ಮ ಪರಿಚಯ ಹೇಳ್ರಿ ಸರ್.
ನಮ್ಮ ಊರು ಕಾಚವಾರ ರೀ. ನಮ್ಮ ಹೆಸರು ಲಕ್ಷ್ಮೀರೆಡ್ಡಿ ಅವರು.
ಹಾಂ ಸರ್.
ತ ಸೇಡಂ ತಾಲೂಕು, ಡಿಸ್ಟ್ರಿಕ್ಟ್ ಗುಲ್ಬರ್ಗ.
ಸೇಡಂ ತಾಲೂಕು ರೀ. ಹಾಂ ಹಾಂ ನಿಮ್ದು ಎಷ್ಟು ಎಕರೆ ಹೊಲ ಸರ್?
ಹ್ಞೂ ನಮ್ದೆಲ್ಲ ನಾಲ್ಕೂವರೆ ಎಕರೆ ಅದ ನೋಡ್ರಿ.
ಏನೇನು ಬೆಳಿತೀರಿ?
ನಾವು ತೊಗರಿ, ಕಡ್ಲಿ, ಉದ್ದು, ಹೆಸರು.
ಹಾಂ ಸರ್. ಹಾಂ ಸರ್, ಈ ಸ್ಮಾರ್ಟ್ ಮೆಟಲ್ ವರ್ಕ್ನಲ್ಲಿ ಏನೇನು ಕೃಷಿ ಉಪಕರಣಗಳು ಖರೀದಿ ಮಾಡಿರಿ ಸರ್ ನೀವು?
ನಾವು ಕುರಿ ದಿಂಡು ಖರೀದಿ ಮಾಡೇವ್ರಿ, ನೇಗಿಲು ಖರೀದಿ ಮಾಡೇವ್ರಿ, ಮತ್ತು ಕ್ರಾಸ್ ಕುಂಟಿ ರೀ, ಪ್ಲೇಟ್, ಮತ್ತು ಸರ್ವಿಸ್ ಸರಿಯಾಗದ್ರಿ.
ಹಾಂ ರೀ. ಹಾಂ ರೀ. ಸರ್ವಿಸ್ ಹೆಂಗಾದ್ರಿ ಸರ್? ಹಾಂ
ನಾವು ಯಾವ ರೀತಿ ಹೇಳಿ ಕೇಳಿದ್ರೆ ಆ ರೀತಿ ಅವ್ರು ನಮ್ಗೆ ಇದು ಕೊಡ್ತಾರೆ, ಸವಲತ್ತು ಕೊಡ್ತಾರೆ ನಮ್ಗೆ.
ಹಾಂ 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 ರೀ.
ಹ್ಞೂ
ನಿಮ್ಗೆ ಯಾ ನಿಮ್ಮ ಹೊಲಕ್ಕೆ ಯಾವ ಥರ ಬೇಕೋ ಆ ಥರ ತಯಾರು ಮಾಡಿ ಕೊಡ್ತಾರೆ.
ಹಾಂ, ಆ ಥರ ಬೇಕಾದ್ರೆ ಆ ಥರ ಮಾಡಿಕೊಡ್ತಾರೆ.
ಹಾಂ, ಹೆಂಗೆ ಅನ್ಸ್ಯದ್ರಿ ನಿಮ್ಗೆ ಕ್ವಾಲಿಟಿ ಆಯ್ತು ಇದಾಯ್ತು?
ನಮಗೆ ಕ್ವಾಲಿಟಿ ಸರಿಯಾಗಿ ಮಾಡಿಕೊಟ್ರು ನೋಡ್ರಿ. ಎಲ್ಲರಿಗೆ ಅದೇ ಟೈಪ್ ಮಾಡಿಕೊಟ್ರು, ನಮ್ಮೂರಿಗಿನ ಮಾಡಿಕೊಟ್ರಿ.
ಹಾಂ ರೀ.
ಹ್ಞೂ ಸುತ್ತ ನಾಲ್ಕು ಕಡೆಗೆ ನೋಡ್ತೀವಿ ರೀ ನಾವು, ಅವರು ಅವರೇ.
ಹಾಂ ಹಾಂ ಚಲೋ ಅದ್ರಿ, ಅನುಕೂಲ ಆಗ್ಯದ್ರಿ.
ಹ್ಞೂ ಹಾಂ, ಸರಿಯಾಗವ್ರಿ. ಹಾಂ, ಅನುಕೂಲ ಆಗ್ಯದ್ರಿ.
ಓಕೆ ಸರ್, ಸರ್ವಿಸ್ ಹೆಂಗಾದ್ರಿ?
ಹ್ಞೂ ಸರ್ವಿಸ್ ಸರಿಯಾಗ್ಯದ್ರಿ.
ಹ್ಞೂ, ಏನೇ ಸಮಸ್ಯೆ ಬಂದ್ರೂ ಸರಿ ಮಾಡಿ ಕೊಡ್ತಾರೆ.
ಹಾಂ, ಏನೋ ಸಮಸ್ಯೆ ಬಂದ್ರೆ ಹುಡುಗ್ರನ್ನ ಕಳಿಸ್ತಾರೆ ಅಲ್ಲಿ ನಮ್ಮಲ್ಲಿ ಬಂದು ನೋಡ್ಕೊಂಡು ಬರ್ರಿ ಅಂತೇಳಿ.
ಹಾಂ
ನೋಡ್ರಪ್ಪ, ಅದ ಅದ ಬರಬ್ಲಿದ್ರೆ ಕರೆ ತೊಗೊಂಡು ಬರ್ರಿ, ಇಲ್ಲಿ ಕಟ್ಟಂದ್ರೆ ಅಲ್ಲೇ ಇದು ಮಾಡ್ರಿ ಅಂತ ಇರ್ತದೆ.
ಓಕೆ ರೀ ಸರ್.
ಹ್ಞೂ.
ನೋಡ್ರಲ್ಲ ರೈತ ಬಾಂಧವರೇ, ನಮ್ಮ ಸೇಡಂನಲ್ಲಿ ನಮ್ಮ ಭಾಗಕ್ಕೆ ಸೂಟ್ ಆಗುವಂತ ವಿಶೇಷ ಟ್ರ್ಯಾಕ್ಟರ್ ಚಾಲಿತ ಕೂರಿಗೆಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಇವರ ಕೂರಿಗೆಗಳಂದ್ರೆ ನಮ್ಮ ಕರ್ನಾಟಕ ಅಲ್ಲದೆ ಪಕ್ಕದ ಆಂಧ್ರ ರಾಜ್ಯಗಳಿಗೂ ಫೇಮಸ್ ಆಗಿದೆ ಅಂತ ಹೆವಿ ಗೇಜ್ ಅನ್ನು ಬಳಸಿ ಉತ್ತಮವಾಗಿ ಕೂರಿಗೆಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಇವರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ಸಂಪರ್ಕ ಮಾಡ್ರಿ ಮತ್ತು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೀರಿ. ನೀವು ಕರ್ನಾಟಕದ ಯಾವುದೇ ಜಿಲ್ಲೆಯಿಂದ ಫೋನ್ ಮಾಡಿದ್ರು ಕೂಡ ನಿಮ್ಗೆ ಕಳಿಸೋ ವ್ಯವಸ್ಥೆ ಮಾಡ್ತಾರೆ. ಜೊತೆಗೆ ಇದಕ್ಕೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ವ್ಯವಸ್ಥೆನೂ ಇದೆ. ಆ, ಇದು ಸಂತೋಷದ ವಿಷಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸುಮಾರು ಜನ ತಯಾರು ಮಾಡ್ತಾರೆ, ಆದ್ರೆ ಸಬ್ಸಿಡಿ ಅನುಕೂಲ ಇರೋದಿಲ್ಲ ಎಲ್ಲರ ಕಡೆ. ಇವ್ರ ಕಡೆ ಸಬ್ಸಿಡಿ ಅನುಕೂಲ ಇದೆ. ನೀವು ಇವ್ರ ಇವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ಅದ್ರ ಫಾರ್ಮಾಲಿಟೀಸ್ ಏನೇನಿದೆ ಅದನ್ನ ಪೂರ್ತಿ ಮಾಡಿದ್ರೆ ಆ, ಮುಂದಿನ ಕೆಲಸ ಸಬ್ಸಿಡಿ ಮಾಡಿಸೋ ಕೆಲಸ ಇವ್ರದ್ದು ಇರ್ತದೆ. ಈ ರೀತಿಯಾಗಿ ಸಬ್ಸಿಡಿಯಲ್ಲಿ ಒಂದು ಉತ್ತಮ ಗುಣಮಟ್ಟದ ಕೂರಿಗೆ ಯಂತ್ರನ ಪಡಿಬೋದು. ಆ, ನಾನು ಸುಮಾರು ಸಬ್ಸಿಡಿಗಳನ್ನ ನೋಡಿದ್ದೀನಿ. ಸಬ್ಸಿಡಿ ಅಂದ ಕೂಡಲೇ ಅದ್ರ ಗೇಜೆ ಬೇರೆ ಇರ್ತದೆ, ಅದ್ರ ಮೆಟೀರಿಯಲ್ಲೇ ಬೇರೆ ಇರ್ತದೆ, ಆ ಖರೀದಿ ತಗೊಂಡ್ರೆ ಅದು ಬೇರೆ ಇರ್ತದೆ. ಆದ್ರೆ ಇವ್ರ ಹತ್ರ ಸಬ್ಸಿಡಿಯಲ್ಲಿ ಕೊಟ್ಟರು ಕೂಡ ಉತ್ತಮ ಗುಣಮಟ್ಟದ ಆ ಈ ಕೂರಿಗೆಗಳನ್ನ ಕೊಡ್ತಾ ಇದ್ದಾರೆ. ಆ, ಒಮ್ಮೆ ಸಂಪರ್ಕ ಮಾಡಿ ಇದನ್ನ ಪಡೀರಿ ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇಂಥ ವಿಶೇಷ ಕೂರಿಗೆ, ಅದು ನಮ್ಮ ಭಾಗದ ನಮ್ಮ ಸೇಡಂ ಕೂರಿಗೆ ಅಂದ್ರೆ ನಮಗೂ ಕೂಡ ತುಂಬಾ ಹೆಮ್ಮೆ. ಆ, ಇದು ಎಲ್ಲರಿಗೂ ರೈತರಿಗೂ ತಲುಪುವಂತ ಆಗ್ಲಿ ಅಂತ ಹೇಳ್ತಾ, ಆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.